ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾನು ಬಹಳ ವಿಶೇಷವಾಗಿ ಜಾತಕದಲ್ಲಿ ಮಾಂದಿಯ ವಿಶೇಷತೆಗಳು, ಮಾಂದಿ ಯಾವ ರೀತಿ ಪರಿಣಾಮ ಬೀರ್ತಾನೆ ಅದರ ಬಗ್ಗೆ ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನಿಮ್ಮ ಜೊತೆ ಒಂದು ಸಣ್ಣ ವಿಜ್ಞಾಪನೆ. ಇದೇ ಬರುವ ಮಾರ್ಚ್ ತಿಂಗಳ ಮೂರನೇ ತಾರೀಕಿಗೆ ನಾವೊಂದು ವಾಸ್ತು ಕ್ಲಾಸನ್ನ ಸ್ಟಾರ್ಟ್ ಮಾಡ್ತಾ ಇದ್ದೇವೆ. ಇದು ಆನ್ಲೈನ್ ಕ್ಲಾಸ್ ಆಗಿರುತ್ತೆ. ಒಟ್ಟಿಗೆ ಇಪ್ಪತ್ತ ನಾಲ್ಕು ದಿನದ ಕ್ಲಾಸ್ ಆಗಿರ್ತದೆ. ಅದರಲ್ಲಿ ವೇದಿಕ್ ವಾಸ್ತು ಪ್ಲಸ್ ಮಹಾವಾಸ್ತು ಪ್ಲಸ್ ಆಸ್ಟ್ರೋ ವಾಸ್ತು ಈ ಟೆಕ್ನಿಕ್ಗಳನ್ನು ಒಳಗೊಂಡಂತಹ ವಾಸ್ತು ಕೋರ್ಸ್ ಅನ್ನ ಮಾಡಿಸ್ತಾ ಇದ್ದೇವೆ. ಈ ಒಂದು ಕೋರ್ಸ್ ಏನಿದೆ ಅದು ಸಂಜೆ ಏಳರಿಂದ ಒಂಬತ್ತರವರೆಗೆ ಝೂಮ್ ಆಪ್ ಅಲ್ಲಿ ನಡೆಯುತ್ತೆ. ಝೂಮ್ ಆಪ್ ಅಲ್ಲಿ ಇದನ್ನ ನಡೆಸ್ಕೊಡ್ತೇವೆ. ಆನಂತರ ಈ ಕ್ಲಾಸ್ಗೆ ಸಂಬಂಧಪಟ್ಟಂತೆ ಪಿ ಡಿ ಎಫ್ ಫೈಲ್ ಮತ್ತೆ ಆರು ತಿಂಗಳ ಕಾಲ ರೆಕಾರ್ಡಿಂಗ್ ಅನ್ನ ನೀಡ್ತೇವೆ. ಅದರ ಜೊತೆಗೆ ಈ ಒಂದು ಕ್ಲಾಸಲ್ಲಿ ನಿಮ್ಗೆ ನಾವು ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ಬುಕ್ ಪುಸ್ತಕಗಳನ್ನ ನೀಡ್ತೇವೆ. ಮಹಾವಾಸ್ತು ಟೆಕ್ನಿಕ್ಸ್ ಗಳನ್ನ ಒಳಗೊಂಡಂತ ಪುಸ್ತಕವನ್ನ ನಿಮ್ಗೆ ನೀಡ್ತೇವೆ. ಬಹಳ ಫೇವರಬಲ್ ಆಗುತ್ತೆ. ತುಂಬಾನೇ ವಿವರಣೆಗಳಿವೆ. ಆ ನೀವು ಓದಿದ ವಾಸ್ತು ಕ್ಲಾಸ್ನ ಬುಕ್ಸೇ ಬೇರೆ ಇರ್ತದೆ, ನಾವು ಕೊಡುವಂತಹ ವಾಸ್ತು ಕ್ಲಾಸ್ನ ಬುಕ್ಸೇ ಬೇರೆ ಇರ್ತದೆ. ಸೊ ಅದನ್ನ ನಿಮ್ಗೆ ಕಲ್ಸ್ಕೊಡ್ತೇವೆ. ಅದರ ಜೊತೆಗೆ ನೀವು ಇಲ್ಲಿ ನಂಬರ್ ಕೊಟ್ಟಿದ್ದೇನೆ ಎರಡು, ಒಂದು ಶಕುಂತಲಾ ಮೇಡಮ್, ಒಂದು ಮಂಜುಳಾ ಮೇಡಮ್. ಇವರಿಗೆ ಕರೆ ಮಾಡಿ ಆ ನಿಮ್ಮ ಒಂದು ಸೀಟನ್ನ ನೀವು ಕಾಯ್ದಿರಿಸಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ಆಗುತ್ತೆ. ಯಾರಿಗೆಲ್ಲ ಆ ಒಂದು ವಾಸ್ತುವಿನಲ್ಲಿ ತುಂಬಾನೇ ಆ ಪ್ರೊಫೆಷನಲ್ ಆಗಿ ಮುಂದುವರಿಬೇಕು ಅಂತ ಇದ್ದವರಿಗೆ ಖಂಡಿತ ಇದು ಸಹಾಯ ಮಾಡುತ್ತೆ. ದಯವಿಟ್ಟು ಬಂದು ಸೇರ್ಕೊಳ್ಳಿ, ಆಸಕ್ತಿದಾಯಕರು ಬಂದು ಸೇರ್ಕೊಳ್ಳಿ, ಬಹಳ ಫೇವರಬಲ್ ಆಗುತ್ತೆ. ಅದರ ಜೊತೆಗೆ ಇದರ ಒಂದು ವಿವರಣೆಯನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೂಡ ಕೊಟ್ಟಿರ್ತೇನೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ಕೊಟ್ಟಿರ್ತೇನೆ. ದಯವಿಟ್ಟು ಅಲ್ಲಿಂದ ನೀವು ಇದರ ವಿವರಣೆಯನ್ನ ಕಲೆಕ್ಟ್ ಮಾಡಿ ಅಂತ ಹೇಳ್ತೇನೆ. ಕಲೆಕ್ಟ್ ಮಾಡಿ ನಮ್ಮ ವಾಸ್ತು ಕ್ಲಾಸ್ಗೆ ಅಟೆಂಡ್ ಆಗ್ಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಜ್ಯೋತಿಷ್ಯದಲ್ಲಿ ಮಾಂದಿಗೆ ಬಹಳ ವಿಶೇಷವಾದ ಸ್ಥಾನಮಾನ ಇದೆ. ಪ್ರೇತ ಪ್ರೇತಾದಿ ಬಾಧೆಗಳನ್ನ ನಾವು ಮಾಂದಿಯಿಂದ ನೋಡಲ್ಪಡ್ತೇವೆ. ಆದ್ರೂ ಒಂದು ವಿಚಾರ, ಇದನ್ನ ಬಹಳ ವಿಶೇಷವಾಗಿ ಬಳಸುವಂಥದ್ದು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಅಥವಾ ಪ್ರಶ್ನಾಶಾಸ್ತ್ರದಲ್ಲಿ ಇದನ್ನ ಬಳಸಲ್ಪಡುತ್ತೆ. ಬಹಳ ವಿಶೇಷ ರೀತಿಯಲ್ಲಿ ಇದರ ಒಂದು ಆಗು ಹೋಗುಗಳನ್ನ ಅಥವಾ ಯಾವ ರೀತಿ ತೊಂದರೆ ಬರ್ತಾ ಉಂಟು ಅದನ್ನ ಫೈಂಡ್ ಔಟ್ ಮಾಡ್ಲಿಕ್ಕೆ ಮಾಂದಿ ನಮ್ಗೆ ಬಹಳ ಸಹಾಯ ಮಾಡ್ತಾನೆ. ಇಲ್ಲಿ ಮುಖ್ಯವಾಗಿ ಪರಿಗಣಿಸ್ಬೇಕಂದ್ರೆ ಈ ಮಾಂದಿ ಇರ್ಬೋದು, ರಾಹು ಇರ್ಬೋದು, ಕೇತು ಇರ್ಬೋದು, ಇದೆಲ್ಲ ಒಂಥರ ಕಾಲ್ಪನಿಕ ರೀತಿಯಲ್ಲಿ ಇರುವಂತದ್ದು. ಅದರ ಅಸ್ತಿತ್ವ ಇರುವುದಿಲ್ಲ, ಬಟ್ ಪ್ರಭಾವ ಮಾತ್ರ ಬಹಳ ವಿಶೇಷ ರೀತಿಯಲ್ಲಿ ಇರುತ್ತೆ. ಅದು ಅದು ನಿಮ್ಮ ಪರಿಗಣನೆಗೆ ಸಿಗದೇ ಇರುವಂತ ರೀತಿಯಲ್ಲಿ ಅದು ಪ್ರಭಾವ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬೀರುತ್ತೆ. ಆ ಪ್ರಭಾವವನ್ನು ನಾವು ಕೆಲವೊಮ್ಮೆ ಏನ್ ಮಾಡ್ತೇವೆ, ಅದು ಅನುಭವಿಸಿರ್ತೇವೆ. ಓಕೆ, ಈಗ ನೋಡಿ ಮಾಂದಿಯ ವಿಶೇಷತೆ ಏನಿರ್ತದೆ. ಮಾಂದಿಯಲ್ಲಿ ಜಾತಕದಲ್ಲಿ ಮಾಂದಿಗೆ ವಿಶೇಷವಾದ ಸ್ಥಾನಮಾನ ಅಲ್ವಾ. ಭಾರತದ ಜ್ಯೋತಿಷಿಗಳು ಹೆಚ್ಚಿನವರು ಮಾಂದಿಯನ್ನ ಪರಿಗಣಿಸದೆ ಪ್ರಿಡಿಕ್ಷನ್ ಮಾಡಲ್ಲ. ಪ್ರೇತಾದಿ ತೊಂದರೆಗಳನ್ನ ಪರಿಗಣಿಸಲು ಮಾಂದಿಯು ಬಹಳ ಉಪಯುಕ್ತನಾಗಿರ್ತಾನೆ ಅಂತ ಒಂದು ಇಂಡಿಕೇಶನ್. ಮಾಂದಿ ಅಂದ್ರೆ ಏನು? ಮಾಂದಿ ಅಂದ್ರೆ ಅದನ್ನ ಶನಿಯ ಮಗ ಅಂತ ಕರೆದಿರ್ತಾರೆ. ಮಾಂದಿಯನ್ನ ಗುಳಿಕ ಅಂತ ಕೂಡ ಕರೀತಾರೆ ಅಲ್ವಾ. ಕೆಲವರು ಗುಳಿಕ ಬೇರೆ ಅಂತಾರೆ, ಬಟ್ ಕೆಲವರು ಮಾಂದಿ ಮತ್ತೆ ಗುಳಿಕ ಒಂದೇ ಅಂತಾರೆ. ನಾವು ಬರೇ ಮಾಂದಿ ಬಗ್ಗೆ ಮಾತ್ರ ಮಾತಾಡೋಣ, ಓಕೆನಾ? ಶನಿಗಿಂತಲೂ ವಿಶೇಷ ವಿನಾಶಕಾರಿಯಾಗಿ ಮಾಂದಿ ಕೆಲಸ ಮಾಡ್ತಾನೆ. ಶನಿಗಿಂತಲೂ ಬಹಳ ವಿಶೇಷ ವಿನಾಶ ವಿನಾಶಕಾರಿಯಾಗಿ ಆ ಮಾಂದಿ ಕೆಲಸ ಮಾಡ್ತಾನೆ. ನೋಡಿ, ಮಾಂದಿಯ ಪರಿಣಾಮ ಹೇಗಿರ್ತದೆ ಅಂದ್ರೆ, ಮಾಂದಿ ಒಂದು ವೇಳೆ ನಿಮ್ಗೆ ಬಹಳ ಬ್ಯಾಡ್ ಇಂಪ್ಯಾಕ್ಟ್ ಕೊಡ್ತಾ ಇದ್ದಾನಂದಾಗ ಆ ಆತ ಈಗ ಎನ್ಸ್ಕೊಳ್ಳಿ, ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ನಿಮ್ಮ ದೇಹ ಅಲ್ವಾ, ನಮ್ಮ ದೇಹ ಏನಿದೆ ಅದು ತುಂಡು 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 ತುಂಡಾಗಿ ಹೋಗಿರುತ್ತೆ. ಅದನ್ನ ನೀವು ಏನು ಮಾಡೋಕ್ಕಾಗಲ್ಲ. ಆ ತರ ಮಾಂದಿ ಕ್ರಿಯೇಟ್. ಇದು ಮಾಂದಿಯ ವಿಶೇಷತೆ, ಅರ್ಥ ಆಗುತ್ತಾ ನಿಮ್ಗೆ? ಇದು ಮಾಂದಿ. ಕೆಲವರೆಲ್ಲ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ನೀರಲ್ಲಿ ಬಿದ್ದು ಸಾಯ್ತಾರೆ, ಹಗ್ಗ ತಗೊಂಡು ಸಾಯ್ತಾರೆ, ವಿಷ ತಗೊಂಡು ಸಾಯ್ತಾರೆ. ಇದ್ರಲ್ಲೆಲ್ಲದ್ರಲ್ಲೂ ಕೂಡ ಮಾಂದಿಯ ಒಂದು ಆ ಪರಿಣಾಮ ಏನು ಅದು ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ರೀತಿ ಮಾಂದಿ ಅಂದ್ರೆ ಶನಿಯ ಮಗ, ವಿನಾಶ, ಅನುಭವಿಸಲು ಆಗದೇ ಇರುವಂತದ್ದು, ನಾವು ಉಪಯೋಗ ಮಾಡದೇ ಇರುವಂತದ್ದು, ಅಸ್ವಾಭಾವಿಕ ಸಾವು, ವಿಪರೀತ ಭಯ, ಪ್ರೇತ, ಕೊಳೆತ ವಸ್ತುಗಳು, ನಿರಂತರ ಸಾವು, ಅವಿರತ ಸಾವು. ಮಾಂದಿ ಯಾವ ಗ್ರಹದ ಜೊತೆಗಿರುತ್ತೋ, ಅರ್ಥ ಮಾಡ್ಕೊಳ್ಳಿ, ಮಾಂದಿ ಯಾವ ಗ್ರಹದ ಜೊತೆಗಿರುತ್ತದೋ ಆ ಗ್ರಹದ ಫಲಗಳಲ್ಲಿ ವ್ಯತ್ಯಯ ಉಂಟಾಗುತ್ತೆ ಅಂತ ಒಂದು ಇಂಡಿ, ಅದು ನಾರ್ಮಲ್ ಆಗಿ ಆಗುವಂಥದ್ದು. ಇನ್ನು ಮಾಂದಿ ಯಾವ ನಕ್ಷತ್ರದಲ್ಲಿದ್ದಾನೆ ನೋಡಿ, ಇದೊಂದು ವಿಶೇಷ. ಮಾಂದಿ ಯಾವ ನಕ್ಷತ್ರದಲ್ಲಿದ್ದಾನೆ ಆ ನಕ್ಷತ್ರದ ಅಧಿಪತಿಯಲ್ಲಿ ಮಾಂದಿಯ ವಿಶೇಷ ಗುಣಗಳು ಬರ್ಲಿಕ್ಕೆ ಶುರುವಾಗ್ತವೆ. ಆ ಮೂಮೆಂಟ್ ಅಲ್ಲಿ ಆ ಅಧಿಪತಿಯನ್ನ ನಾವು ಯಂತ್ರ ಮಂತ್ರ ತಂತ್ರದ ತಂತ್ರದ ವಿದ್ಯೆಗಳಲ್ಲಿ ಪಳಗುವಂತೆ ನಾವು ಮಾಡಿಕೊಳ್ಳಬಹುದು ಅಥವಾ ಆತ ಮಾಡ್ತಾನೆ. ಎರಡರಲ್ಲಿ ಒಂದಂತೂ ಆಗುತ್ತೆ. ಗೊತ್ತಿದ್ದವರು ಅದನ್ನ ಫಾಲೋ ಮಾಡಿ ನೋಡ್ಬೋದು, ಏನು ತೊಂದರೆ ಇಲ್ಲ. ಈ ರೀತಿ ಮಾಂದಿ ಕೆಲಸ ಮಾಡ್ತಾನೆ. ಅಂದ್ರೆ ಮಾಂದಿ ಇರುವಂತಹ ನಕ್ಷತ್ರಾಧಿಪತಿ ಯಾರು ಅಥವಾ ಅದನ್ನ ಪಿಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ಸಾಧನೆ ಮಾಡಿದಾಗ ಮೇ ಬಿ ನಿಮ್ಗೆ ಯಂತ್ರ ಮಂತ್ರ ತಂತ್ರ ಅಥವಾ ಯಾವುದೇ ರೀತಿ ರಹಸ್ಯ ವಿದ್ಯೆಗಳು ಬಹಳ ವಿಶೇಷ ರೀತಿಯಲ್ಲಿ ನಿಮ್ಮ ಕೈ ಸೇರುತ್ತೆ ಅಂತ ಒಂದು ಇಂಡಿಕೇಶನ್. ಈಗ ಒಂದು ಎಕ್ಸಾಂಪಲ್ ಹೇಳ್ಬೇಕಾದ್ರೆ, ಆ ಎಲ್ಲೊಂದ್ ಕಡೆ ಮಾಂದಿ ಇರುವಂತ ನಕ್ಷತ್ರಾಧಿಪತಿ ಪಂಚಮದಲ್ಲಿ ಕೂತಿದ್ದಾನೆ ಅಂತ ಇಟ್ಕೊಳ್ಳೋಣ. ಅವಾಗ ಏನಾಯ್ತು, ಯಾವುದೇ ವಿಚಾರಕ್ಕೆ ನೀವು ಸೊಲ್ಯೂಷನ್ ಕೊಡುವಂಥದ್ದು, ಯಾವುದೇ ವಿಚಾರದ ವಿಚಾರದಲ್ಲಿ ನೀವು ಯಾರಿಗಾದ್ರೂ ಕೂಡ ಒಂದು ಪರಿಹಾರವನ್ನು ಕೊಡುವಂಥದ್ದು, ಮಕ್ಕಳಾಗದವ್ರಿಗೆ ಮಕ್ಕಳು ಆಗುವಂತಹ ಟೆಕ್ನಿಕ್ಸ್ ಗಳನ್ನು ಹೇಳಿಕೊಡುವಂಥದ್ದು, ನಿಮ್ಮ ಒಂದು ಮಾತಿನಿಂದ ಜನರಲ್ಲಿ ಒಂದಷ್ಟು ಪರಿವರ್ತನೆಗಳು ಬರುವಂಥದ್ದು, ಅಥವಾ ಯಾವುದೇ ಒಂದು ಯಂತ್ರ ಇರ್ಬೋದು, ಮಂತ್ರ ಇರ್ಬೋದು, ತಂತ್ರ ಇರ್ಬೋದು, ಅದನ್ನ ನೀವು ಮಾಡಿ ಜನರಿಗೆ ಕೊಟ್ಟಾಗ ಅದರಲ್ಲಿ ಬಹಳ ಒಳ್ಳೆ ಫಲಿತಾಂಶಗಳನ್ನ ಅವ್ರು ನೋಡುವಂಥದ್ದು ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ ಅಲ್ವಾ. ಸೊ ಈ ರೀತಿಯಾಗಿ ಇದು ಕೆಲಸ ಅಂತೂ ಮಾಡಿಯೇ ಮಾಡ್ತದೆ. ಇದೆಲ್ಲ ಪ್ರಾಕ್ಟಿಕಲ್ ನಾಲೆಜ್ ಬೇಕು. ಈಗ ನಾನೇನೋ ಹೇಳ್ತಾ ಇದ್ದೇನೆ, ಬಟ್ ಪ್ರಾಕ್ಟಿಕಲ್ ಆಗಿ ನಿಮ್ಗೆ ಅದು ಗೊತ್ತಾಗುತ್ತಾ ಗೊತ್ತಾಗಲ್ವಾ ಅದನ್ನು ನೋಡಿ, ಪ್ರಾಕ್ಟಿಕಲ್ ಆಗಿ ನೋಡಿ, ನಂತರ ನೀವು ಪ್ರೊಸೀಡ್ ಆಗಿ ಏನು ತೊಂದರೆ ಇಲ್ಲ. ಓಕೆ, ಇನ್ನು ಮಾಂದ್ಯ ವಿಶೇಷತೆಗಳು ಏನಿರ್ತದೆ ಅದನ್ನ ನೋಡ್ಕೊಂಬೇಡ. ಇನ್ನು ಮಾಂದಿಯು ಬಾಧಸ್ಥಾನದಲ್ಲಿ ಅಲ್ವಾ, ಜಾತಕದಲ್ಲಿ ಲಗ್ನದಿಂದ ಚರ ಸ್ಥಿರ ದ್ವಿಸ್ವಭಾವದ ರಾಶಿಗಳಿಗೆ ಬೇರೆ ಬೇರೆ ಬಾಧಸ್ಥಾನ ಇರುತ್ತೆ. ಮಾಂದಿ ಒಂದು ವೇಳೆ ಬಾಧಸ್ಥಾನದಲ್ಲಿ ಆಗಲಿ ಅಥವಾ ಲಗ್ನದಿಂದ ಅನಿಷ್ಟ ಭಾವಗಳಲ್ಲಿ ಅಂದ್ರೆ ದುಸ್ಥಾನಗಳಲ್ಲಿ ಆರು ಎಂಟು ಹನ್ನೆರಡನೇ ಭಾವಗಳಲ್ಲಿ ಇದ್ದಾಗ ಎಲ್ಲೋ ಒಂದ್ ಕಡೆ ಅದನ್ನ ನಾವು ಪ್ರೇತ ಬಾಧೆ ಅಂತ ಕರಿತೇವೆ. ಓಕೆನಾ? ಮಾಂದಿ ಬಾಧಸ್ಥಾನದಲ್ಲಿರುವಾಗ ಅಥವಾ ಆರು ಎಂಟು ಹನ್ನೆರಡನೇ ಮನೆಯಲ್ಲಿರುವಾಗ ಅದನ್ನ ಪ್ರೇತ ಬಾಧೆ ಅಂತ ಕರಿತೇವೆ. ಓಕೆನಾ? ಸೊ ನೋಡಿ ಇಲ್ಲಿ ವಿಶೇಷವಾಗಿ ಏನಾಗುತ್ತೆ ಅಂದ್ರೆ, ಕೆಲವೊಮ್ಮೆ ಮಾಂದಿ ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ, ಬಾಧಸ್ಥಾನದಲ್ಲಿದ್ದಾನೆ, ಅದು ನನ್ಗೆ ಯಾವುದೇ ಸಮಸ್ಯೆ ಇಲ್ಲ ಸರ್, ನಾನು ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದೇನೆ ಅಂದಾಗ ನಿಮ್ಗೆ ಅದನ್ನ ಪರಿಗಣಿಸಬೇಕಾದಂತಹ ಅನಿವಾರ್ಯತೆ ಇಲ್ಲ. ಯಾವಾಗ ಪರಿಗಣಿಸಬೇಕು ಅದಕ್ಕೆ ಕೊನೆಯಲ್ಲಿ ಉತ್ತರ ಇದೆ, ಗೊತ್ತಾಗುತ್ತೆ. ಓಕೆನಾ? ಪ್ರಶ್ನೆಯಲ್ಲಿ ಕೂಡ ಹಾಗೇನೆ ಬಾಧಸ್ಥಾನ ಅಥವಾ ಅನಿಷ್ಟ ಅನಿಷ್ಟ ಸ್ಥಾನದ ಮಾಂದಿಯು ಕುಜನೊಡನೆ ಸೇರಿಯೋ, ನೋಡಿ ಇದು ಬಹಳ ವಿಶೇಷ, ಕುಜನೊಡನೆ ಸೇರಿಯೋ, ಕುಜನೊಡೆ ಕುಜನಿಂದ ನೋಡಲ್ಪಟ್ಟು ಕುಜನ ಕ್ಷೇತ್ರಗಳಾದ ಮೇಷ ಅಥವಾ ವೃಶ್ಚಿಕಗಳಲ್ಲಿಯೋ ಅಥವಾ ಕುಜನ ಕ್ಷೇತ್ರಾಂಶಕವನ್ನ ಪಡೆದೋ ಇದ್ದರೆ ಆ ಪ್ರೇತವು, ಅದು ಪ್ರೇತ ಬಾಧೆ ಅಂತ ಕರೀತಾರೆ. ಹಾಗಾದ್ರೆ ಆ ಪ್ರೇತ ಯಾವುದು? ಆ ಪ್ರೇತವು ಅಗ್ನಿ, ಆಯುಧ, ಕುಜನಿಗೆ ಹೇಳಿದ ಭೀಕರ ಕಾಯಿಲೆ, ಮೈಲಿಗೆ, ಕೊಲೆ ಮುಂತಾದ ಕಾರಣದಿಂದ ಮೃತಪಟ್ಟು ಪ್ರೇತತ್ವದಲ್ಲಿದೆ ಅಂತ ತಿಳಿಬೇಕು ನಾವು. ಅರ್ಥ ಆಗುತ್ತಾ? ಇದನ್ನು ಒಮ್ಮೆ ಓದಿಕೊಳ್ಳಿ, ಗೊತ್ತಾಗುತ್ತೆ ನಿಮ್ಗೆ ಅಲ್ವಾ? ಅಂದ್ರೆ ಮಾಂದಿ ಕುಜನ ಕ್ಷೇತ್ರಗಳಲ್ಲಿ ಬಂದಾಗ, ಕುಜನಿಗೆ ಕನೆಕ್ಟ್ ಆದಾಗ ಆ ಪ್ರೇತವು ಅಗ್ನಿ, ಆಯುಧ, ಕುಜನಿಗೆ ಹೇಳಿದ ಭೀಕರ ಕಾಯಿಲೆ, ಮೈಲಿಗೆ, ಕೊಲೆ ಮುಂತಾದ ಕಾರಣದಿಂದ ಮೃತಪಟ್ಟು ಪ್ರೇತತ್ವದಲ್ಲಿ ಇದೆ ಅಂತ ನಾವು ತಿಳಿಬೇಕು ಅಂತ ಹೇಳಿದ್ದಾರೆ. ಓಕೆ, ಆನಂತರ ಮಾಂದಿಯು ಬಾಧಸ್ಥಾನದಲ್ಲಿದ್ದು ಆ ಸ್ಥಾನ ಶನಿ ಕ್ಷೇತ್ರವಾದ ಮಕರ ಅಥವಾ ಕುಂಭ ಆಗಿರುವುದು. ಮಾಂದಿ ಬಾಧಸ್ಥಾನದಲ್ಲಿದ್ದು ಆ ಸ್ಥಾನ ಶನಿ ಕ್ಷೇತ್ರವಾದ ಮಕರ ಅಥವಾ ಕುಂಭ ಆಗಿರುವುದು, ಅಥವಾ ಶನಿ ವೀಕ್ಷಿಸುವುದು, ಅಥವಾ ಶನಿಯ ಕ್ಷೇತ್ರಾಂಶಕವಾಗಿ ಬಂದಿರುವುದು, ಅಥವಾ ಹಾ ಶನಿಯ ಕ್ಷೇತ್ರಾಂಶಕವಾಗಿ ಬಂದಿರುವುದು, ಆ ನಂತರ ಶನಿಯ ರಾಶಿಗಳಲ್ಲೇ ಎಲ್ಲೊಂದ್ ಕಡೆ ಮಾಂದಿ ಇರುವುದು, ಶನಿಯ ಜೊತೆಗೂಡಿ ಇರುವಂತದ್ದು, ಇಂಥದ್ದು ಯಾವ್ದಾದ್ರು ಒಂದು ಮಾಂದಿಗಿದ್ದರೆ ಆ ಪ್ರೇತವು, ಅದು ಕೂಡ ಪ್ರೇತಬಾಧೆನೆ, ಆ ಪ್ರೇತವು ಮೃತ್ಯುಕಾಲದಲ್ಲಿ ತನ್ನವರಾರು ಇಲ್ಲದೆ ಪ್ರೇತ ಕ್ರಿಯಾದಿ ಲೋಪ ಬಂದು ಜೀವನಾವಸಾನದಲ್ಲಿ ದುಃಖಿಸುತ್ತಾ ಮೃತ್ಯುವನ್ನು ಹೊಂದಿದೆ ಅಂತ ತಿಳಿಬೇಕು. ಅಂದ್ರೆ ಕೊನೆಗಾಲದಲ್ಲಿ ಯಾರು ಇಲ್ಲದೆ ಅದು ಮೃತ್ಯುವನ್ನು ಹೊಂದಿದೆ ಅಂತ ತಿಳಿಬೇಕು. ಓಕೆ, ಮಾಂದಿ ಕುಜ ಸಂಬಂಧದಿಂದ ಸ್ವಜನ ವಿರಹದಿಂದ ಕೂಡ ದುಃಖ ಮೃತ್ಯು ಉಂಟಾಗುತ್ತೆ ಅಂತ ಕೂಡ ಒಂದು ಇಂಡಿಕೇಶನ್ ಇದೆ. ಇದನ್ನ ಬಹಳಷ್ಟು ಆ ನಾವು ಸರ್ಚ್ ಮಾಡಿ ಅದರಲ್ಲಿ ಅದನ್ನ ಅಪ್ಲೈ ಮಾಡಿ ಹೌದು ಅಂತಾಗ ಅದಕ್ಕೆ ಪರಿಹಾರಗಳನ್ನ ಮಾಡಿಕೊಳ್ಬೇಕಾದಂತ ಅನಿವಾರ್ಯತೆ ಉಂಟು. ನೋಡಿ ಏನಾಗುತ್ತೆ, ಈಗ ಎಲ್ಲರ ಜಾತಕದಲ್ಲಿ ಕೂಡ ಒಂಬತ್ತು ಗ್ರಹ ಅಂತೂ ಇದ್ದೇ ಇರುತ್ತೆ, ಮಾಂದಿನೂ ಇದ್ದೇ ಇರ್ತಾನೆ. ಹಾಗಾದ್ರೆ ಕೆಲವರಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ, ಕೆಲವರಿಗೆ ಪ್ರಾಬ್ಲಮ್ ಆಗಲ್ಲ. ಹಾಗಾದ್ರೆ ಇದನ್ನು ಯಾವಾಗ ನೋಡ್ಕೊಳ್ಬೇಕು ಅದನ್ನ ಕೊನೆಯಲ್ಲಿ ಹೇಳ್ಕೊಡ್ತೇನೆ. ಖಂಡಿತ ನಿಮ್ಗೆ ಅದರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ಲಿಕ್ಕೆ ಶುರು ಆಗುತ್ತೆ. ಇನ್ನು ನವಗ್ರಹರ ಉಪಗ್ರಹರಲ್ಲಿ ಶನಿಯ ಉಪಗ್ರಹನಾದ ಮಾಂದಿಯು, ಇದನ್ನು ಶನಿಯ ಮಗ ಅಂತ ಕೂಡ ಕರೀತಾರೆ, ಶನಿಯ ಉಪಗ್ರಹ ಅಂತ ಕೂಡ ಕರೀತಾರೆ. ಮಾಂದಿಯ ವರ್ಚಸ್ಸು ಜನ್ಮ ಜಾತಕದಲ್ಲಿ ಶನಿಯು ಮರಣವನ್ನ ಸೂಚಿಸಿದರೆ ಶನಿಯ ಪುತ್ರನಾದ ಮಾಂದಿಯು ಮರಣ ಕಾಲವನ್ನ ಸೂಚಿಸ್ತಾನೆ ಅಂತ ಒಂದು ಇಂಡಿಕೇಶನ್ ಅಲ್ವಾ. ಇನ್ನು ಮರಣಕಾಲ ಸೂಚಕನಾದ ಮಾಂದಿಯನ್ನು ಪ್ರಾಚೀನ ಮುನಿಗಳು ಶನಿಯ ಪುತ್ರನೆಂದು ಹೇಳಿರುತ್ತಾರೆ. ಇವನು ದೋಷಪ್ರದನಾಗಿ ಶುಭ ಪ್ರಾಪ್ತಿ ಕಾಲದಲ್ಲಿ ವಿಘ್ನಗಳನ್ನು ಉಂಟು ಮಾಡೋದು ಕಂಡು ಬರುತ್ತೆ ಅಲ್ವಾ. ಇವನು ದೋಷಪ್ರದನಾಗಿದ್ದಾಗ ಶುಭ ಪ್ರಾಪ್ತಿ ಕಾಲದಲ್ಲಿ, ಈಗ ಮಂಗಳ ಕಾರ್ಯ ಆಗ್ತಾ ಉಂಟು ಅಥವಾ ಗೃಹ ಪ್ರವೇಶ ಆಗ್ತಾ ಉಂಟು ಅಥವಾ ಯಾವುದೋ ರೀತಿಯಲ್ಲಿ ಎಂಗೇಜ್ಮೆಂಟ್ ಆಗ್ತಾ ಉಂಟು, ಯಾವುದೇ ಒಂದು ಶುಭ ಕಾರ್ಯದಲ್ಲಿ ಅಲ್ಲಿ ಬಂದು ಆತ ಎಲ್ಲೋ ಒಂದ್ ಕಡೆ ಫಿಟ್ಟಿಂಗ್ ಇಡ್ತಾನೆ ಅಂತ ಒಂದು ಇಂಡಿಕೇಶನ್. ಅದರ ಅರ್ಥ ಏನಂದ್ರೆ ದೋಷಪ್ರದನಾಗಿ ಶುಭ ಪ್ರಾಪ್ತಿ ಕಾಲದಲ್ಲಿ ವಿಘ್ನಗಳನ್ನು ಉಂಟು ಮಾಡ್ತಾನೆ ಅಂತ ಇಂಡಿಕೇಶನ್ ಅದು. ಮಾಂದಿ ಹೇಗಿರ್ತಾನೆ? ದೀರ್ಘವಾದ ಶರೀರ, ಸರ್ಪದಂತೆ ಆಕೃತಿ, ಐದು ಮುಖಗಳು, ಅಗಲವಾದ ಹಲ್ಲುಗಳು, ನೀಲವರ್ಣ, ರಕ್ತದಂತೆ ಕೆಂಪಾದ ಕಣ್ಣುಗಳು, ಕಣ್ಣುಗಳುಳ್ಳ ಮಾಂದಿಯು ಯಾವಾಗಲೂ ಭಯಂಕರನಾಗಿ ಕಾಣ್ತಾನೆ. ರಾಕ್ಷಸ ಪ್ರವೃತ್ತಿ ಇರುವಂತದಕ್ಕೆ ಭಯಂಕರನಾಗಿ ಕಂಡೇ ಕಾಣ್ತಾನೆ. ಮಾಂದಿಯು ತಮೋಗುಣವುಳ್ಳವನು, ದುಷ್ಟ ಸ್ವಭಾವದವನು, ಉಗ್ರ, ಅತ್ಯಂತ ಉಗ್ರನು, ಕ್ರೂರ ಕಾರ್ಯಗಳಲ್ಲಿ ನಿರತನು, ಸಕಲ ವಸ್ತುಗಳ ನಾಶಕ್ಕೆ ಕಾರಣೀಭೂತನು, ಅಕಾಲ ಮರಣ ಅಥವಾ ಅಪಮೃತ್ಯು ಸೂಚಕನು, ಅದೃಶ್ಯ ಶಕ್ತಿಗಳ ಪ್ರಭಾವ, ಪ್ರೇತ ಬಾಧೆ ಇತ್ಯಾದಿಗಳನ್ನ ಮಾಂದಿಯು ಸೂಚಿಸುತ್ತಾನೆ. ಇನ್ನು ಮಾಂದಿಯು ನಮ್ಮ ಜಾತಕದಲ್ಲಿ ಎಲ್ಲಿದ್ರೆ ಹೇಗೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡ್ತಾನೆ, ಒಂದೊಂದು ಲೈನ್ ಅಲ್ಲಿ ಇಲ್ಲಿದೆ, ಅದನ್ನು ಒಮ್ಮೆ ಓದ್ಕೊಳ್ಳಿ, ಓಕೆ, ಗೊತ್ತಾಗುತ್ತೆ ನಿಮ್ಗೆ. ಮಾಂದಿಯು ಲಗ್ನದಲ್ಲಿದ್ದಾಗ ಮಾನಸಿಕ ವ್ಯಥೆ, ಮಾ ಲಗ್ನ ಅಂದ್ರೆ ಲಗ್ನ ಅಂದ್ರೆ ಇಡೀ ಶರೀರ, ಮೈಂಡ್ ಬಾಡಿ ಬಾಡಿ ಸೋಲ್ ಅಂತ, ಮೈಂಡ್ ಬಾಡಿ ಸೋಲ್ ಅಂತ ಕರಿತೇವೆ, ಓಕೆ. ಅದ್ರಲ್ಲಿ ನಿಮ್ಮ ಆತ್ಮನೂ ಇದೆ, ನಿಮ್ಮ ಮನಸ್ಸು ಇದೆ, ನಿಮ್ಮ ಶರೀರನೂ ಇದೆ. ಅದು ಮಾನಸಿಕ ವ್ಯಥೆ ಅಲ್ಲಿಂದ ಬರುತ್ತೆ ನಿಮ್ಗೆ. ಅನಾರೋಗ್ಯ ಕೂಡ ಆತ ಕ್ರಿಯೇಟ್ ಮಾಡಬಲ್ಲ. ದ್ವಿತೀಯದಲ್ಲಿ ಮಾಂದಿ ಇದ್ದಾಗ ಲಗ್ನದಿಂದ ಎರಡನೇ ಮನೆಯಲ್ಲಿ ಆರ್ಥಿಕ ಸಂಕಷ್ಟಗಳು, ಲಗ್ನದಿಂದ ಮೂರನೇ ಮನೆಯಲ್ಲಿ ಭಯ, ಲಗ್ನದಿಂದ ನಾಲ್ಕನೇ ಮನೆಯಲ್ಲಿ ಗೃಹ ಕಲಹ, ಲಗ್ನದಿಂದ ಐದನೇ ಮನೆಯಲ್ಲಿ ಸಂತಾನ ಚಿಂತೆ, ಲಗ್ನದಿಂದ ಆರನೇ ಮನೆಯಲ್ಲಿ ಸ್ವಜನರೊಂದಿಗೆ ವೈರತ್ವ, ಸಪ್ತಮದಲ್ಲಿದ್ದಾಗ ಕಲಹ, ಅದು ನಿಮ್ಮ ವೈವಾಹಿಕ ಜೀವನಕ್ಕೂ ಕೂಡ ಸಮಸ್ಯೆಗಳು, ಅಷ್ಟಮದಲ್ಲಿ ಅಪಘಾತ ಭಯ, ನವಮದಲ್ಲಿ ಕಾರ್ಯದಕ್ಷತೆ, ಲಾಭದಲ್ಲಿ ವೈಭವ, ವ್ಯಯದಲ್ಲಿ ಕೃಪಣತ್ವವನ್ನ ಮಾಂದಿಯು ನೀಡುತ್ತಾನೆ. ಹತ್ತನೇ ಮನೆಯಲ್ಲಿ ಕೂಡ ಮಾಂದಿ ತೊಂದರೆ ಇಲ್ಲ. ಅಲ್ಲಿ ಏನಾಗುತ್ತೆ ಅಂದ್ರೆ ಮಾಂದಿ ವಿಶೇಷವಾಗಿ ಎಲ್ಲಿ ಕೆಲಸ ಮಾಡ್ತಾನೆ? ಉಪಚಯ ಸ್ಥಾನಗಳಲ್ಲಿ. ಉಪಚಯ ಸ್ಥಾನ ಯಾವುದೆಲ್ಲ? ಮೂರನೇ ಮನೆ, ಆರನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ. ಇಲ್ಲಿ ಮಾಂದಿ ಒಂದಷ್ಟು ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕ್ರಿಯೇಟ್ ಮಾಡಿಯೇ ಮಾಡ್ತಾನೆ. ಆದ್ರೂ ಕೂಡ ಎಲ್ಲೊಂದ್ ಕಡೆ ಬ್ಯಾಡ್ ಇಂಪ್ಯಾಕ್ಟ್ ಉಂಟು ಜಾಸ್ತಿನೇ ಅಂದಾಗ ಆ ಮೂರನೇ ಮನೆಯಲ್ಲಿದ್ದಾಗ ನಿಮ್ಗೆ ಆತ ಎಲ್ಲೊಂದ್ ಕಡೆ ಭಯವನ್ನ ಕ್ರಿಯೇಟ್ ಮಾಡ, ಯಾಕಂದ್ರೆ ನಿಮ್ಮ ಪರಾಕ್ರಮ ಏನ್ ಬರ್ಬೇಕು ಆ ಪರಾಕ್ರಮಕ್ಕೆ ತೊಂದರೆ ಅನ್ಬಿಟ್ಟು ಭಯವನ್ನ ನಿರ್ಮಾಣ ಮಾಡುವಂತ ಸಾಧ್ಯತೆಗಳಿರ್ತವೆ. ಅದೇ ಆರನೇ ಮನೆಯಲ್ಲಿ ಎಲ್ಲೊಂದ್ ಕಡೆ ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಜಾಸ್ತಿ ಆಯ್ತು ಅಂದಾಗ ಸ್ವಜನರ ಜೊತೆಗೇನೆ ನಿಮ್ಗೆ, ಅಂದ್ರೆ ಸ್ವಜನರಂದ್ರೆ ನಿಮ್ಮವ್ರ ಜೊತೆಗೇನೆ ನಿಮ್ಗೆ ವೈರತ್ವ ಉಂಟು ಮಾಡುವಂತ ಕೆಲಸವನ್ನ ಮಾಂದಿಯು ಮಾಡಬಲ್ಲ ಅಂತ ಒಂದು ಇಂಡಿಕೇಶನ್ ಇದೆ ಅಲ್ವಾ. ಇನ್ನು ಮಾಂದಿ ಏನ್ ಮಾಡ್ತಾನೆ ನೋಡಿ, ಮಾಂದಿಯು ರವಿಯ ಯುತಿಯಲ್ಲಿ ಬಂದಾಗ, ರವಿ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಬಂದಾಗ ಆತ್ಮಚ್ಯುತಿ, ರವಿಯು ಮಾಂದಿಯು ಚಂದ್ರನ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಯುತಿಯಲ್ಲಿ ಬಂದಾಗ ಮಾನಸಿಕ ಕ್ಲೇಶ, ಕುಜನ ಯುತಿಯಲ್ಲಿ ಬಂದಾಗ ಬೆಂಕಿಯಿಂದ ಹಾನಿ, ಬುಧನ ಯುತಿಯಲ್ಲಿ ಬಂದಾಗ ವಿದ್ಯಾಭ್ಯಾಸದಲ್ಲಿ ವಿಘ್ನ ಅಥವಾ ನಿಮ್ಮ ಬುದ್ಧಿಯಲ್ಲಿ ವಿಘ್ನ, ಗುರುವಿನ ಯುತಿಯಲ್ಲಿ ಬಂದಾಗ ನಾಸ್ತಿಕತೆ, ಶುಕ್ರನ ಯುತಿಯಲ್ಲಿ ಕಾಮುಕತೆ, ಅದು ಅತಿ ಕಾಮುಕತೆ, ಕೆಲವೊಮ್ಮೆ ನಿಮ್ಮ ವೈವಾಹಿಕ ಜೀವಕ್ಕೆ ಜೀವನಕ್ಕೆ ತೊಂದರೆ, ಶನಿಯ ಯುತಿಯಲ್ಲಿ ಬಂದಾಗ ವ್ಯಾಧಿ, ರಾಹುವಿನ ಯುತಿಯಲ್ಲಿ ವಿಷದಿಂದ ಪೀಡೆ, ಕೇತುವಿನ ಯುತಿಯಲ್ಲಿ ಕೃತ್ರಿಮ ಅಥವಾ ಕ್ಷುದ್ರ ಜಂತುಗಳಿಂದ ಪೀಡೆಯನ್ನ ಆತ ನೀಡುತ್ತಾನೆ ಅಂತ ಒಂದು ಇಂಡಿಕೇಶನ್. ಅರ್ಥ ಆಯ್ತಾ ನಿಮ್ಗೆ? ಸೊ ಈ ತರ ಮಾಂದಿಯು ಕೆಲಸ ಅಂದ್ರೆ ಯಾವುದೇ ಒಂದು ಗ್ರಹಗಳ ಜೊತೆಗಿದ್ದಾಗ ಆ ಗ್ರಹದಿಂದ ಬರ್ತಕ್ಕಂತಹ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಂದಿ ಏನ್ ಮಾಡ್ತಾನೆ, ಅದನ್ನ ತಡೆ ಹಿಡಿಯಲ್ಪಡ್ತಾನೆ, ತನ್ನದೇ ಆದಂತಹ ಪ್ರಭಾವವನ್ನು ಬೀರ್ಲಿಕ್ಕೆ ಆತ ಶುರು ಮಾಡ್ತಾನೆ. ಇನ್ನು ನೋಡಿ, ಮಾಂದಿಯು ಮಾಂದಿ ಲಗ್ನಾಧಿಪತಿಯ ಯುತಿಯಲ್ಲಿ ಬಂದಾಗ, ಅಂದ್ರೆ ಲಗ್ನದ ಅಧಿಪತಿ ಯಾರಿರ್ತಾನೆ ಅವನ ಜೊತೆ ಯುತಿಯಲ್ಲಿ ಬಂದಾಗ ರೋಗ ಪೀಡೆಯನ್ನ ಕ್ರಿಯೇಟ್ ಮಾಡ್ತಾನೆ. ಧನಾಧಿಪತಿಯ ಯುತಿಯಲ್ಲಿ ಬಂದಾಗ ಧನನಾಶ ಮಾಡ್ತಾನೆ. ತೃತೀಯಾಧಿಪತಿಯ ಯುತಿಯಲ್ಲಿ ಬಂದಾಗ ಸಹೋದರ ನಾಶ. ಚತುರ್ಥಾಧಿಪತಿಯ ಯುತಿಯಲ್ಲಿ ಬಂದಾಗ ಮಾತೃಚಿಂತೆ. ಮಾತೃಚಿಂತೆ ಅಷ್ಟೇ ಅಲ್ಲ, ಅದರ ಕಾರಕತ್ವಗಳಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಮನೆ, ಭೂಮಿ, ವಾಹನ ಎಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಪಂಚಮಾಧಿಪತಿಯ ಯುತಿಯಲ್ಲಿ ಬಂದಾಗ ಸಂತಾನ ಚಿಂತೆ ಅಥವಾ ಸಂತಾನ ನಾಶ. ಷಷ್ಠಾಧಿಪತಿಯ ಯುತಿಯಲ್ಲಿ ಬಂದಾಗ ಕೃತ್ರಿಮ ಭೀತಿ, ಅಂದ್ರೆ ಎಲ್ಲೊಂದ್ ಕಡೆ ಯಂತ್ರ ಮಂತ್ರ ತಂತ್ರ ಮಾಟ ಎಲ್ಲ ಬರುವಂತ ಸಾಧ್ಯತೆಗಳು, ಕೃತ್ರಿಮ ಭೀತಿ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಸಪ್ತಮಾಧಿಪತಿಯ ಯುತಿಯಲ್ಲಿ ಪತ್ನಿಗೆ ಅನಾರೋಗ್ಯ, ಸಪ್ತಮಾಧಿಪತಿಯ ಯುತಿಯಲ್ಲಿ ಆತ ಬಂದ್ಬಿಟ್ಟ, ಆಗ ಆ ಪತ್ನಿಗೆ ಪತ್ನಿಗೆ ಅಥವಾ ಪತಿಗೆ ಇಬ್ಬರಲ್ಲಿ ಒಬ್ಬರಿಗೆ ಅನಾರೋಗ್ಯ. ಅಷ್ಟಮಾಧಿಪತಿ ಯುತಿಯಲ್ಲಿ ಮರಣ ಭೀತಿ, ನವಮಾಧಿಪತಿ ಯುತಿಯಲ್ಲಿ ನಾಸ್ತಿಕತೆ, ಕರ್ಮಾಧಿಪತಿ ಯುತಿಯಲ್ಲಿ ಕರ್ಮನಾಶ, ಲಾಭಾಧಿಪತಿಯ ಯುತಿಯಲ್ಲಿ ಲಾಭದ ಹಾನಿ ಮತ್ತು ವ್ಯಯಾಧಿಪತಿಯ ಯುತಿಯಲ್ಲಿ ಅನಾವಶ್ಯಕವಾದ ವ್ಯಯವನ್ನ ನೀಡುತ್ತಾನೆ ಅಂತ ಒಂದು ಇಂಡಿಕೇಶನ್ ಅಲ್ವಾ? ಸೊ ನಾವು ಸ್ವಲ್ಪ ನೋಡ್ಕೊಳ್ಬೇಕು ಇದನ್ನ. ಪರಿಹಾರ ಕೂಡ ಹೇಳಿಕೊಡ್ತೇನೆ, ಕೊನೆಗೆ ಗೊತ್ತಾಗುತ್ತೆ ನಿಮ್ಗೆ. ಸಾಮಾನ್ಯವಾಗಿ ಮಾಂದಿಯು ತಾನು ಸ್ಥಿತಭಾವದ ಫಲವನ್ನ ನಾಶ ಮಾಡ್ತಾನೆ. ಓಕೆ, ಅಂದ್ರೆ ಮಾಂದಿ ಯಾವ ಭಾವ ಯಾವ ರಾಶಿಯಲ್ಲಿದ್ದಾನೆ ಆ ಭಾವದ ಫಲಗಳನ್ನು ಏನ್ ಕೊಡ್ಬೇಕು ಅಥವಾ ಏನ್ ಬರ್ಬೇಕು, ಮೇ ಬಿ ಅದನ್ನ ನಾಶ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್. ಬಹಳಷ್ಟು ನೆಗೆಟಿವಿಟಿಯನ್ನ ಆತ ಕ್ರಿಯೇಟ್ ಮಾಡ್ತಾನೆ ಅಂತ ಒಂದು ಇಂಡಿಕೇಶನ್. ಅಥವಾ ಆ ಭಾವಕ್ಕೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಅಡೆತಡೆಗಳನ್ನು ನೀಡ್ತಾನೆ, ಮುಂದುವರಲಿಕ್ಕೆ ಆತ ಬಿಡುವುದಿಲ್ಲ. ಮಾಂದಿ ಸ್ಥಿತ ರಾಶ್ಯಾಧೀಪನು ತನ್ನ ದಶಾಕಾಲದಲ್ಲಿ ಸಂಕಷ್ಟಗಳನ್ನ ತಂದೊಟ್ಟುತ್ತಾನೆ. ಅಂದ್ರೆ ಮಾಂದಿ ಯಾವ ರಾಶಿಯಲ್ಲಿದ್ದಾನೆ ಆ ರಾಶಿಯ ಅಧಿಪತಿ ಯಾರಿರ್ತಾನೆ ಆತ ತನ್ನ ದಶಾಕಾಲದಲ್ಲಿ ವಿಶೇಷ ರೀತಿಯಲ್ಲಿ ನಮ್ಗೆ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡಬಲ್ಲ ಅಂತ ಒಂದು ಇಂಡಿಕೇಶನ್. ಇದನ್ನು ಕೂಡ ನೀವು ಜಾತಕದಲ್ಲಿ ಪರಿಗಣಿಸಬೇಕು. ಮಾಂದಿ ತೊಂದರೆ ಹೇಗೆ ಕೊಡ್ತಾನೆ ಅಥವಾ ಮಾಂದಿಯಿಂದ ಆಕ್ಚುಲಿ ತೊಂದರೆ ಹೇಗೆ ಬರ್ತಾನೆ ಹೇಗೆ ಗೊತ್ತಾಗುತ್ತೆ ನಿಮ್ಗೆ ಅಲ್ವಾ? ಒಂಬತ್ತು ಪ್ಲಾನೆಟ್ಸ್ ಇದೆ, ಯಾವುದೋ ದಶಾಭುಕ್ತಿ ನಡೀತಾ ಇರ್ತದೆ, ನೀವು ಅದನ್ನೇ ಎಣಿಸ್ಕೊಳ್ಬಹುದು, ವಿಷಯ ಬೇರೆ. ಮಾಂದಿಯಿಂದಲೇ ತೊಂದರೆ ಬರ್ತಾ ಉಂಟಂತ ವಿಶೇಷವಾಗಿ ಹೇಗೆ ಗೊತ್ತಾಗುತ್ತೆ ನೋಡಿ, ಅದಕ್ಕೆ ಇಲ್ಲಿ ಕಾರಣ ಇದೆ. ದೀರ್ಘಕಾಲದ ಅನಾರೋಗ್ಯ, ಬಾರಿ ಬಾರಿಗೆ ಅನಾರೋಗ್ಯ, ಹಾಸ್ಪಿಟಲ್ಗೆ ಹೋಗ್ತಾ ಇರೋದು, ಇದು ಪರಿಸ್ಥಿತಿ ಇರ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ರೋಗವನ್ನ ಪತ್ತೆ ಹಚ್ಚಲು ಆಗದೇ ಇರುವಂತದ್ದು, ರೋಗ ಯಾವ್ದಂತ ಗೊತ್ತೇ ಆಗ್ತಾ ಇಲ್ಲ ಡಾಕ್ಟರ್ಗೆ, ಅವರು ಕನ್ಫ್ಯೂಷನ್ ಆಗ್ಬಿಟ್ಟಿದ್ದಾರೆ, ಏನ್ ಮಾಡ್ಬೇಕು ಗೊತ್ತಾಗಿಲ್ಲ, ಒಂದು ಈ ಪರಿಸ್ಥಿತಿ. ಸತತವಾದ ಸೋಲು, ಏನೇ ಇದ್ರೂ ಕೂಡ ಸತತ ರೀತಿಯಲ್ಲಿ ಸೋಲನ್ನು ಅನುಭವಿಸ್ತಾನೆ ಹೋಗ್ತೀರಾ. ಕೆಲವೊಮ್ಮೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ ಆಗುತ್ತೆ, ಚಕ್ರ ಬಡ್ಡಿ ಕಟ್ತೀರಾ, ಏನೇನೋ ಮಾಡ್ಕೊಳ್ತೀರಾ, ಒಂದು ಪೈಸೆನೂ ಉಳಿಲಿಕ್ಕೆ ಬಿಡುದಿಲ್ಲ, ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇರ್ತದೆ. ಆನಂತರ ಕುಟುಂಬದಲ್ಲಿ ಸಾಲ ಸಾಲು ಸಾಲು ಮರಣಗಳನ್ನ ನೋಡುವಂಥದ್ದು, ಕುಟುಂಬದಲ್ಲಿ, ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ ಸಾಲು ಸಾಲು ಮರಣಗಳನ್ನ ನೋಡುವಂಥದ್ದು, ಬಾರಿ ಬಾರಿಗೂ ನೀವು ಸ್ಮಶಾನಕ್ಕೆ ಹೋಗುವಂಥದ್ದು. ಮತ್ತೆ ಕೆಲವೊಮ್ಮೆ ಏನಾಗುತ್ತೆ, ಏನೇ ಪರಿಹಾರ ಮಾಡಿದ್ರು ಸ್ವಲ್ಪ ಸಮಯ ಸರಿಯಾದಂತೆ ಕಂಡು ಬರುತ್ತೆ, ಮತ್ತೆ ಉಲ್ಟಾ ಹೊಡಿಲಿಕ್ಕೆ ಶುರುವಾಗುತ್ತೆ, ಮತ್ತೆ ಅದೇ ರಾಗ ಅದೇ ಹಾಡು. ಇಂತಹ ವೈಪರೀತ್ಯಗಳು ಏನಾದ್ರು ಕಂಡು ಬರ್ತಾ ಇದ್ರೆ ಮಾಂದಿ ತೊಂದರೆ ಕೊಡ್ತಾ ಇದ್ದಾನಂತ ಇಂಡಿಕೇಶನ್. ನೋಡಿ, ಇದು ನಾನು ಸಾಧಾರಣ ಮಟ್ಟಿಗೆ ಹಾಕಿದ್ದೇನೆ, ಬೇರೆ ರೂಪದಲ್ಲಿ ಕೂಡ ಅದು ಬರ್ಬೋದು, ಏನು ತೊಂದರೆ ಇಲ್ಲ ಅಲ್ವಾ? ಬೇರೆ ರೂಪದಲ್ಲಿ ಕೂಡ ಇರ್ಬೋದು. ಅಥವಾ ನೀವು ಪ್ರಶ್ನಾ ಕಾಲದಲ್ಲಿ ನಿಮ್ಗೆ ಏನಾದ್ರೂ ಆ ಜ್ಯೋತಿಷರು ಎಲ್ಲೋ ಮಾಂದಿಯಿಂದ ತೊಂದರೆ ಇದೆ, ಪ್ರೇತ ಬಾಧೆ ಇದೆ ಅಂತ ಹೇಳಿದಾಗ ಸೊ ನೀವು ಇದನ್ನ ಪರಿಗಣಿಸಬೇಕಾದಂತಹ, ಅವ್ರು ಹೇಳಿದ್ದನ್ನ ಪರಿಗಣಿಸಬೇಕಾದಂತಹ ಅನಿವಾರ್ಯತೆ. ಇಲ್ಲಾಂದ್ರೆ ಇಲ್ಲಿ ಏನು ಹೇಳಿಕೊಟ್ಟಿದ್ದೇನೆ, ಮೇ ಬಿ ಇಂತಹ ಸಮಸ್ಯೆಗಳಿದ್ದಾರೆ, ಅದು ಎಲ್ಲೋ ಒಂದ್ ಕಡೆ ಮಾಂದಿಯಿಂದ ತೊಂದರೆ ಆಗ್ತಾ ಉಂಟು ಅಂತ ಒಂದು ಇಂಡಿಕೇಶನ್, ಅದನ್ನ ನೀವು ಪರಿಗಣಿಸಬೇಕಾದಂತಹ ಅನಿವಾರ್ಯತೆ ಉಂಟು. ಈಗ ಮಾಂದಿಯು ಯಾವಾಗ ಆಕ್ಟಿವೇಟ್ ಆಗ್ತಾನೆ ಅದು ಬಹಳ ಮುಖ್ಯವಾಗುತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೇಕಲ್ಲ ಆತ ಯಾವಾಗ ಆಕ್ಟಿವೇಟ್ ಆಗ್ತಾನೆ, ಯಾವಾಗ ತನ್ನ ಒಂದು ಪ್ರಭಾವ ಬೀರ್ಲಿಕ್ಕೆ ಶುರು ಮಾಡ್ತಾನೆ ಅಂದಾಗ. ನೋಡಿ, ಮುಖ್ಯವಾಗಿ ಮಾಂದಿಯು ಶನಿಯ ಮಗನಾಗಿರುವುದರಿಂದ, ಶನಿಯ ಉಪಗ್ರಹನೂ ಆಗಿರುವುದರಿಂದ ಶನಿಯ ದಶಾಭುಕ್ತಿ ಕಾಲದಲ್ಲಿ ಮಾಂದಿ ಕ್ರಿಯಾಶೀಲನಾಗ್ತಾನೆ, ಇದು ಗೊತ್ತಿರ್ಬೇಕು, ಓಕೆನಾ? ಶನಿಯ ದಶಾಭುಕ್ತಿ ಕಾಲದಲ್ಲಿ ಮಾಂದಿಯು ಕ್ರಿಯಾಶೀಲನಾಗ್ತಾನೆ. ಅಥವಾ ಮಾಂದಿ ಇರುವ ನಕ್ಷತ್ರಾಧಿಪತಿ, ಮಾಂದಿ ಯಾವ ನಕ್ಷತ್ರದಲ್ಲಿದ್ದಾನೆ ಆ ನಕ್ಷತ್ರಾಧಿಪತಿಯ ದಶೆ ನಡೆದಾಗಲೂ ಮಾಂದಿ ಆಕ್ಟಿವೇಟ್ ಆಗ್ಬಿಡ್ತಾನೆ. ಆನಂತರ ಮಾಂದಿ ಯಾವ ರಾಶಿಯಲ್ಲಿದ್ದಾನೆ ಆ ರಾಶ್ಯಾಧಿಪತಿಯ ದಶೆ ನಡೆದಾಗಲೂ ಮಾಂದಿ ಸಕ್ರಿಯನಾಗಿರ್ತಾನೆ. ಈ ಸಮಯದಲ್ಲಿ ಮಾಂದಿ ಆಕ್ಟಿವ್ ಆಗ್ತಾನೆ ಅಂತ ಒಂದು ಇಂಡಿಕೇಶನ್, ಇದನ್ನು ಕೂಡ ನಾವು ಪರಿಗಣನೆಗೆ ತೆಗೆದುಕೋಬೇಕು. ಇನ್ನು ಮಾಂದಿಗೆ ಪರಿಹಾರ ಹೇಗೆ, ತೊಂದರೆಗಳು ಗೊತ್ತಾಯ್ತು, ಪರಿಹಾರ ಹೇಗೆ ಅಲ್ವಾ? ಒಂದನೇದಾಗಿ ಇದಕ್ಕೆ ಪಿಂಡ ಪ್ರದಾನ ಮಾಡುವುದು ಅತ್ಯುತ್ತಮವಾದ ಪರಿಹಾರ, ಬಹಳ ವಿಶೇಷವಾಗಿ. ಹಾಗಾದ್ರೆ ಆ ನಿಮ್ಮ ಪುರೋಹಿತರು ಯಾರು ಇರ್ತಾರೆ, ಯಾರು ಜ್ಯೋತಿಷರು ಇರ್ತಾರೆ, ಆಕ್ಚುಲಿ ಆ ಪ್ರೇತ ಯಾರು ಅಥವಾ ನಮ್ಮ ಕುಟುಂಬದಲ್ಲಿ ಯಾರು ಹೇಗೆ ತೀರಿಕೊಂಡಿರ್ತಾರೆ, ಸೊ ಅವರಿಗೆ ಸಂಬಂಧಪಟ್ಟಂತೆ ನೀವೇನ್ ಮಾಡ್ಬೇಕಾದಿತ್ತು, ಎಲ್ಲೋ ಒಂದ್ ಕಡೆ ಪಿಂಡ ಪ್ರದಾನ ಮಾಡ್ಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಬರ್ ಬಂದೇ ಬರುತ್ತೆ ಅಲ್ವಾ? ಅದರಿಂದಾಗಿ ಗಯಾ, ವಾರಣಾಸಿ, ಹರಿದ್ವಾರ, ಗೋಕರ್ಣ, ಉಪ್ಪಿನಂಗಡಿ ಅಥವಾ ಶಿವಮೊಗ್ಗದ ಹತ್ತಿರ ತ್ರಿವೇಣಿ ಸಂಗಮ ಕೂಡ್ಲಿಗೆಯಲ್ಲಿ ಪುರೋಹಿತರ ಸಮಕ್ಷಮದಲ್ಲಿ ಪ್ರೇತಕ್ಕೆ ಪಿಂಡ ಪ್ರದಾನ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಖಂಡಿತ ಅದನ್ನು ನೀವು ಮಾಡ್ಕೊಂಡಾಗ ಒಂದು ಒಳ್ಳೆ ರಿಸಲ್ಟ್ ಅನ್ನು ಅನುಭವಿಸುವಂತ ಯೋಗ ಭಾಗ್ಯ ಕ್ರಿಯೇಟ್ ಆಗುತ್ತೆ. ನಿಮ್ಗೆ ಮಾಂದಿಯ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಡೌನ್ ಆಗ್ಲಿಕ್ಕೆ ಶುರು ಆಗುತ್ತೆ. ಓಕೆ, ಆನಂತರ ಕಾಗೆಗಳಿಗೆ ಪ್ರತಿದಿನ ಅನ್ನವನ್ನ ನೀಡುವುದು, ಆಹಾರವನ್ನ ನೀಡುವುದು. ಕಾಗೆಗಳಿಗೆ ಎಂಜಲನ್ನ ಹಾಕ್ಲಿಕ್ಕೆ ಹೋಗ್ಬೇಡಿ, ಆಹಾರವನ್ನು ಕೊಡಿ ಅದಕ್ಕೆ, ಅಥವಾ ಅನ್ನವನ್ನ ನೀಡಿ ಪ್ರತಿದಿನ. ಇದರ ಮುಖಾಂತರ ಕೂಡ ಒಂದು ಮಾಂದಿಯ ಬ್ಯಾಡ್ ಇಂಪ್ಯಾಕ್ಟ್ ಅನ್ನ ನೀವು ನೀವು ಸರಿಪಡಿಸ್ಕೊಳ್ಬೋದು. ಆನಂತರ ತಂದೆ ತಾಯಿ ಅಜ್ಜ ಅಜ್ಜಿ ಯಾರಾದ್ರೂ ತೀರ್ಕೊಂಡಿದ್ರೆ ಅವರಿಗೆ ಪ್ರತಿ ವರ್ಷ ಶ್ರಾದ್ದ ಶ್ರಾದ್ದ ಕಾರ್ಯಕ್ರಮವನ್ನ ನೀವು ಮಾಡಬೇಕಾದಂತಹ ಅನಿವಾರ್ಯತೆ. ಇನ್ನು ತಮಿಳುನಾಡಿನ ಆರಕೋಣಂ ಜಿಲ್ಲೆಯಲ್ಲಿರುವ ಶ್ರೀ ಮಾಂದೀಶ್ವರ ದೇವಸ್ಥಾನಕ್ಕೆ ಕೂಡ ಭೇಟಿ ಮಾಡಿ ನೀವು ಪ್ರಾರ್ಥನೆ ಸಲ್ಲಿಸಿ ಬರ್ಬೋದು. ಅಲ್ಲಿಂದ ಕೂಡ ನಿಮಗೆ ಮಾಂದಿಯ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗಿದೆ. ಸರ್, ನಿಮಗೆ ಇದನ್ನು ಯಾವುದನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ತೊಂದರೆ ಆಗ್ತಾ ಉಂಟು ಹಾಗೆ, ಅಥವಾ ಎಲ್ಲಿ ಈಶ್ವರನ ಟೆಂಪಲ್ ಇದೆ, ಎಲ್ಲದಕ್ಕೂ ಪರಿಹಾರ ಈಶ್ವರನೇ, ಎಲ್ಲದಕ್ಕೂ ಪರಿಹಾರ ಶಿವನೇ. ಹಾಗಾದ್ರೆ ಶಿವನ ಟೆಂಪಲ್ಗೆ ಹೋಗಿ ದೀನ ರೀತಿಯಲ್ಲಿ ಆತನಲ್ಲಿ ಬೇಡಿಕೊಂಡು ಒಂದಷ್ಟು ತಪ್ಪು ಕಾಣಿಕೆಗಳನ್ನ ಹಾಕಿ, ನಮ್ಮಿಂದೇನೋ ತಪ್ಪಾಗಿದೆ, ಈ ಪ್ರೇತದಿಂದ ತೊಂದರೆ ಆಗ್ತಾ ಉಂಟು, ದಯವಿಟ್ಟು ಅದನ್ನ ಮನ್ನಿಸುದೇವ ಅಂತ ಒಂದು ಸ್ವಲ್ಪ ತಪ್ಪು ಕಾಣಿಕೆಯನ್ನ ಹಾಕಿ ಅಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಪ್ರಸಾದವನ್ನು ತಂದು ನಿಮ್ಮಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಕೂಡ ಏನಾಗುತ್ತೆ, ಮಾಂದಿಯಿಂದ ಬರ್ತಕ್ಕಂತಹ ಅಥವಾ ಪ್ರೇತದಿಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳಿಂದ, ಒಂದಷ್ಟು ಸಮಸ್ಯೆಯಿಂದ ನಾವು ಮುಕ್ತರಾಗ್ಲಿಕ್ಕೆ ನಮ್ಮಿಂದ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಇದೆ. ಮಾಂದಿಯು ಯಾವ ರೀತಿ ತೊಂದರೆ ಕೊಡ್ತಾನೆ ಅದಕ್ಕೆ ಇಲ್ಲಿ ಒಂದೆರಡು ಉದಾಹರಣೆ ಜಾತಕಗಳನ್ನು ಕೊಟ್ಟಿದ್ದೇನೆ. ಸೊ ಇದನ್ನ ಸ್ವಲ್ಪ ಪರಿಗಣಿಸಲಿಕ್ಕೆ ಪ್ರಯತ್ನ ಮಾಡಿ, ನಿಮ್ಗೆ ಒಂದಷ್ಟು ಕ್ಲಾರಿಟಿ ಬರ್ಲಿಕ್ಕೆ ಶುರು ಆಗುತ್ತೆ.
ಇಲ್ಲೊಂದು ಜಾತಕ ಇದೆ ನೋಡಿ, ಇದು ಪುತ್ರ ಶೋಕದ ಜಾತಕ ಅಲ್ವಾ. ಪುತ್ರ ಶೋಕ ಹೇಗೆ ಪುತ್ರ ಶೋಕ ಬಂತು ನೋಡಿ. ಇದು ಸ್ತ್ರೀ ಜಾತಕ, ಇದು ಸಿಂಹ ಲಗ್ನದ ಜಾತಕ. ಬಹಳ ವಿಶೇಷ ರೀತಿಯಲ್ಲಿ ಸಿಂಹರಾಶಿಯಲ್ಲಿ ಮಾಂದಿ ಇದ್ದಾನೆ. ಇಲ್ಲಿ ನೋಡಿ ಮಾಂದಿ ಇದ್ದಾನೆ ಸಿಂಹರಾಶಿಯಲ್ಲಿ. ಓಕೆ, ಸಿಂಹರಾಶಿಯಲ್ಲಿ ಮಾಂದಿ ಇದ್ದಾನೆ. ಅದರ ರಾಶ್ಯಾಧಿಪತಿ ಸಿಂಹರಾಶಿಯಲ್ಲಿ ಮಾಂದಿ ಇದ್ದಾನೆ, ಅದರ ರಾಶ್ಯಾಧಿಪತಿ ಪಂಚಮಕ್ಕೆ ಕನೆಕ್ಟ್ ಆಗಿದ್ದಾನೆ, ಐದನೇ ಮನೆಯಲ್ಲಿದ್ದಾನೆ ಆತ. ಓಕೆ, ಐದನೇ ಮನೆಯಲ್ಲಿ ಬಂದು ಸೇರ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ಏನಾಗುತ್ತೆ ಗೊತ್ತಾ, ಕುಜ ಕುಜ ಪಂಚಮಾಧಿಪ ಕುಜ ಪಂಚಮಾಧಿಪತಿಯ ನಕ್ಷತ್ರದಲ್ಲಿದೆ. ಕುಜ ಇಲ್ಲಿದ್ದಾನೆ, ಆತ ವಿಶಾಖ ನಕ್ಷತ್ರ, ಪಂಚಮಾಧಿಪತಿಯ ನಕ್ಷತ್ರದಲ್ಲಿ. ಪಂಚಮಾಧಿಪತಿ ಯಾರು? ಗುರು. ಗುರುವಿನ ನಕ್ಷತ್ರದಲ್ಲಿ ಬಂದು ಕುಜ ಸೇರ್ಕೊಂಡಿದ್ದಾನೆ. ಓಕೆ, ಈಗ ಕುಜ ದಶೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಎರಡ್ ಸಾವಿರದ ಹದಿನೈದರಲ್ಲಿ ಕುಜ ದಶೆ ನಡೀತಾ ಇರ್ತದೆ. ಎರಡ್ ಸಾವಿರದ ಹದಿನೈದರಲ್ಲಿ ಕುಜ ದಶೆ ನಡೀತಾ ಇರ್ತದೆ. ಓಕೆ, ಆವಾಗ ಪಂಚಮದ ಭಾವ ಆಲ್ಮೋಸ್ಟ್ ಆಕ್ಟಿವೇಟ್ ಆಗಿರ್ತದೆ, ಕುಜನು ಆಕ್ಟಿವೇಟ್ ಆಗಿರ್ತಾನೆ. ನಕ್ಷತ್ರಾಧಿಪತಿ ಯಾರು? ಗುರು ಆಗಿರ್ತಾನೆ. ಗುರು ರಾಹು ಜೊತೆಗಿದ್ದಾನೆ, ಆತನು ಕೂಡ ಆಕ್ಟಿವೇಟ್ ಆಗಿರ್ತಾನೆ ಆ ಸಂದರ್ಭದಲ್ಲಿ. ಓಕೆ, ಇಲ್ಲಿ ಏನಾಗುತ್ತೆ ಗೊತ್ತಾ, ಕುಜ ದಶೆ ಶುಕ್ರ ಭುಕ್ತಿ ಪಂಚಮದ ರಾಹುವಿನ ಅಂತರ್ಭುಕ್ತಿ. ಓಕೆ, ಕುಜ ದಶೆ ಶುಕ್ರ ಭುಕ್ತಿ ಪಂಚಮದ ರಾಹುವಿನ ಅಂತರ್ಭುಕ್ತಿ. ಓಕೆ, ಅಲ್ಲಿ ಕನೆಕ್ಷನ್ ಬಂತು ತಾನೆ ಐದನೇ ಮನೆಗೆ ಅಂತರ್ಭುಕ್ತಿಯಲ್ಲಿ. ಅದರಲ್ಲೂ ಕೂಡ ಗೋಚಾರದಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ಪಂಚಮದ ಗುರುವಿನ ಗೋಚಾರ ಭ್ರಮಣ ಸಿಂಹರಾಶಿಯ ಮೇಲೆ ಇತ್ತು. ಓಕೆ, ಈ ಸಂದರ್ಭದಲ್ಲಿ ಇವರ ಮಗ ಯಾರಿರ್ತಾನೆ, ಅವನಿಗೆ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಹದಿನೈದರಲ್ಲಿ ಬೈಕ್ ನಲ್ಲಿ ಹೋಗ್ತಿರ್ಬೇಕಾದ್ರೆ ಅಪಘಾತ ಆಗುತ್ತೆ. ಆ ನಂತರ ಇಪ್ಪತ್ನಾಲ್ಕು ಹನ್ನೊಂದು ಎರಡ್ ಸಾವಿರದ ಹದಿನೈದರಲ್ಲಿ ಮಗ ಇಹಲೋಕ ತ್ಯಜಿಸ್ತಾನೆ. ಮಾಂದಿ ಏನ್ ಮಾಡಿದ, ಅಲ್ಲೆಲ್ಲೋ ಒಂದ್ ಕಡೆ ಪುತ್ರ ಶೋಕ ಬರುವಂತೆ ಮಾಡಿದ. ಮಾಂದಿಯನ್ನು ಆಕ್ಟಿವೇಟ್ ಮಾಡಿದಾರು. ಮಾಂದಿ ನೋಡಿ, ಮಾಂದಿ ಆಲ್ಮೋಸ್ಟ್ ಆಕ್ಟಿವೇಶನ್ ಅದರಲ್ಲಿ. ಓಕೆ, ಯಾಕಂದ್ರೆ ಕುಜ ವಿಶಾಖ ನಕ್ಷತ್ರ, ನಕ್ಷತ್ರಾಧಿಪತಿ ಪಂಚಮದಲ್ಲಿ, ಪಂಚಮದಲ್ಲಿ ಸೂರ್ಯನು ಇದ್ದಾನೆ, ಲಗ್ನಾಧಿಪತಿ, ಮತ್ತೆ ಲಗ್ನದಲ್ಲಿ ಮಾಂದಿ ಇದ್ದಾನೆ. ಬಟ್ ಆ ಒಂದು ಈವೆಂಟ್ ಅನ್ನ ಕ್ರಿಯೇಟ್ ಮಾಡಿದಾರು ಗುರು. ಗುರು ಯಾವಾಗ ಮಾಂದಿ ಮೇಲೆ ಭ್ರಮಣ ಮಾಡಿದ, ಅದೇ ಸಮಯದಲ್ಲಿ ಎಲ್ಲೋ ಒಂದ್ ಕಡೆ ಆಕ್ಸಿಡೆಂಟ್ ಆಯ್ತು, ತೊಂದರೆ ಆಯ್ತು, ಮಗನಿಗೆ ಸಮಸ್ಯೆ ಆಯ್ತು, ಪುತ್ರ ಶೋಕ ಬರುವಂತೆ ಆತ ಮಾಡಿಬಿಟ್ಟ. ಕ್ಲಿಯರ್ ಆಯ್ತು ಅಂತ ಇಟ್ಕೊಳ್ತೇನೆ. ಒಮ್ಮೆ ಜಾತಕವನ್ನ ಕ್ಲಿಯರ್ ಆಗಿ ನೋಡ್ಕೊಳ್ಳಿ. ಯಾರಿಗಾದ್ರೂ ಬರ್ದುಕೊಂಡಿಟ್ಟು ಅದನ್ನು ನೋಡ್ಬೇಕಂದ್ರೆ ಬರ್ದುಕೊಂಡಿಟ್ಟು ನೋಡಿ. ನಾನು ವಿಂಶೋತ್ತರಿಯನ್ನ ಆ ಸಮಯದ ವಿಂಶೋತ್ತರಿ ದಶೆಯನ್ನ ಹಾಕಿದ್ದೇನೆ. ಸೊ ನಿಮ್ಗೆ ಒಂದಷ್ಟು ಕ್ಲಾರಿಟಿ ಇದರ ಮುಖಾಂತರ ಬರ್ಲಿಕ್ಕೆ ಶುರುವಾಗುತ್ತೆ. ಓಕೆ, ಗೊತ್ತಾಯ್ತು. ಇಲ್ಲಿ ಇನ್ನೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ಮಾಂದಿ ಎಂಟನೇ ಮನೆಯಲ್ಲಿ ಇದೊಂದು ಸ್ತ್ರೀ ಜಾತಕ. ಓಕೆ, ಮೇಷಲಗ್ನ ಜಾತಕ, ಸ್ತ್ರೀ ಜಾತಕ. ಈ ಜಾತಕಕ್ಕೆ ಸಂಬಂಧಪಟ್ಟಂತೆ ಮಾಂದಿ ಏಯ್ತ್ ಹೌಸ್ ಅಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಎಂಟನೇ ಮನೆ ವೃಶ್ಚಿಕ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ, ಮಾಂದಿ ಎಂಟನೇ ಮನೆಯಲ್ಲಿದ್ದಾನೆ. ಓಕೆ, ಸೊ ಇಲ್ಲೇನಾಗುತ್ತೆ, ಎಂಟನೇ ಮನೆ ಬಂದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಇಬ್ಬರ ಆಧಿಪತ್ಯ, ಒಂದು ಕುಜ ಮತ್ತೆ ಒಂದು ಕೇತು. ಯಾವಾಗ ಕೇತು ದಶೆ ಸ್ಟಾರ್ಟ್ ಆಯ್ತು ನೋಡಿ, ಎರಡ್ ಸಾವಿರದ ಹನ್ನೆರಡರಿಂದ ಕೇತು ದಶೆ ಸ್ಟಾರ್ಟ್ ಆಗಿದೆ ಅವ್ರಿಗೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಕೇತು ದಶೆ ನಡೀತಾ ಇದೆ. ಕೇತು ದಶೆ ಸ್ಟಾರ್ಟ್ ಆದಾಗ ಅವಾಗ ಏನಾಗುತ್ತೆ, ಕೇತು ದಶೆ ಸ್ಟಾರ್ಟ್ ಆಯ್ತು, ಕೇತು ಇದ್ದಾನೆ ವೃಷಭ ರಾಶಿಯಲ್ಲಿ. ವೃಷಭ ರಾಶಿ ಅಧಿಪತಿ ಯಾರು? ಶುಕ್ರ. ಶುಕ್ರ ಎಲ್ಲಿದ್ದಾನೆ? ಅಷ್ಟಮದಲ್ಲಿದ್ದಾನೆ. ಮಾಂದಿ ಜೊತೆಗೆ, ಬುಧನ್ ಜೊತೆಗೆ, ರಾಹು ಜೊತೆಗೆ ಕಾಂಬಿನೇಷನ್ ಅಲ್ಲಿದ್ದಾನೆ. ಓಕೆ, ನಾವು ಸೊ ರಾಹುವಿನ ಸಂಯೋಗ ಉಂಟು. ಕೇತು ದಶೆಯಲ್ಲಿ ಮಾಂದಿ ಸಕ್ರಿಯನಾಗಿದ್ದು ಇವ್ರೇನ್ ಮಾಡ್ತಾರೆ, ತನಗಿಂತ ಇಪ್ಪತ್ತೈದು ವರ್ಷ ದೊಡ್ಡವರ ಜೊತೆಗೆ ಪ್ರೀತಿ ಪ್ರೇಮ.
ಬಹಳ ಅರ್ಥ ಮಾಡ್ಕೊಳ್ಳಿ, ಭಯಾನಕ. ಯಾಕಂದ್ರೆ ಮಾಂದಿ ಏನೆಲ್ಲ ಕ್ರಿಯೇಷನ್ ಮಾಡ್ತಾನೆ ನೋಡಿ, ಮಾಂದಿ ಎಷ್ಟೆಲ್ಲ ಆ ನಮ್ಮನ್ನು ತೊಂದರೆಗೊಳಗಾಗುವಂತೆ ಯಾವ ರೀತಿ ಮಾಡ್ತಾನೆ ನೋಡಿ ಅಲ್ವಾ. ಇಪ್ಪತ್ತೈದು ವರ್ಷ ದೊಡ್ಡವರ ಜೊತೆಗೆ ಪ್ರೀತಿ ಪ್ರೇಮ, ಇದನ್ನು ಸಹಿಸಲಾರದ ಕೆಲವರಿಂದ ವಿಪರೀತ ಹಿಂಸೆ, ಶತ್ರುಕಾಟ, ಜೊತೆಗೆ ಎಂಟರ ಮಾಂದಿ ರಾಹುವಿನ ಕಾಂಬಿನೇಷನ್, ಕೋರ್ಟು ಕಚೇರಿ ನಿರಂತರ ಸುತ್ತುವಂತೆ ಮಾಡಿದ, ವಿಪರೀತ ರೀತಿಯಲ್ಲಿ ಸಮಸ್ಯೆ ಕೊಟ್ಟ. ಇದೆಲ್ಲ ನಾವು ಕಣ್ಣಾರೆ ನೋಡಿರುವಂಥದ್ದು. ಅದಕ್ಕೆ ಈ ಜಾತಕವನ್ನು ನಿಮ್ಮ ಮುಂದೆ ಹಾಕಿದ್ದೇನೆ. ಇದು ಯಾರೋ ಬಂದು ಕಥೆ ಹೇಳಿರುವಂಥದ್ದಲ್ಲ, ಖುದ್ದು ನಾನು ನೋಡಿರುವಂಥದ್ದು, ಖುದ್ದು ನಾನು ಜಾತಕವನ್ನು ಪರಿಶೀಲನೆಗೊಳಪಡಿಸಿರುವಂಥದ್ದು, ಖುದ್ದು ನಾನು ಅದಕ್ಕೆ ಪರಿಹಾರವನ್ನು ಕೊಟ್ಟಿರುವಂಥದ್ದು. ಸೊ ಈ ಪರಿಸ್ಥಿತಿಯಲ್ಲಿ ಅವರಿದ್ದು ಪಾಪ ತುಂಬಾ ಅನುಭವಿಸ್ಲಿಕ್ಕೆ ಸಿಕ್ತ ಅವ್ರಿಗೆ, ತುಂಬಾ ಅಂದ್ರೆ ತುಂಬಾ. ಆ ಮೇ ಬಿ ಅವರ ಜೀವನದಲ್ಲಿ ಆ ಸಮಯದಲ್ಲಿ ಕೇತು ದಶೆಯಲ್ಲಿ ನಡೆದಂತ ಘಟನೆಗಳಿದೆಯಲ್ವಾ, ಅದೊಂಥರ ಕಾದಂಬರಿ ತರನೇ ಇರ್ಬೋದು. ಆ ಆ ರೀತಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದೆ ನೋಡಿ. ಇವ್ರದ್ದು ತಪ್ಪಿದೆ, ಇಪ್ಪತ್ತೈದು ವರ್ಷ ದೊಡ್ಡವ್ರ ಜೊತೆ ಪ್ರೀತಿ ಪ್ರೇಮ ಮಾಡಬಾರ್ದಿತ್ತು, ಬಟ್ ಮಾಂದಿ ಅದನ್ನು ಮಾಡಿಸಿದ, ಅಲ್ಲಿನೂ ಪ್ರಾಬ್ಲಮ್ ಆಯ್ತು. ಗುಪ್ತ ರೀತಿಯಲ್ಲಿ ಪ್ರೀತಿ ಪ್ರೇಮ, ಯಾಕಂದ್ರೆ ಶು ಶುಕ್ರ ಎಲ್ಲಿದ್ದಾನೆ, ಅದು ಎಂಟನೇ ಮನೆಯಲ್ಲಿದ್ದಾನೆ, ರಾಹು ಜೊತೆಗಿದ್ದಾನೆ. ಗುಪ್ತ ರೀತಿಯಲ್ಲಿ ಪ್ರೀತಿ ಪ್ರೇಮ ಅಲ್ವಾ, ಅದೃಶ್ಯ ರೀತಿಯಲ್ಲಿ ಪ್ರೀತಿ ಪ್ರೇಮ ಮಾಡಿ ಎಲ್ಲೋ ಒಂದ್ ಕಡೆ ತೊಂದರೆಗಳ ತೊಂದರೆಗೆ ಸಿಕ್ಕಾಕೊಳ್ಬೇಕಾಯ್ತು ಕೇತು ದಶೆ ನಡೆಯುವಾಗ. ಸ್ವಲ್ಪ ಈ ಜಾತಕವನ್ನ ನೋಡ್ಕೊಳ್ಳಿ, ಸ್ವಲ್ಪ ಜಾತಕವನ್ನ ಬರ್ದಿಟ್ಕೊಂಡು ಬರ್ದಿಟ್ಕೊಂಡು ಇದನ್ನ ಚೆಕ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ನಿಮ್ಗೆ ಖಂಡಿತ ಗೊತ್ತು. ಇದು ಸ್ತ್ರೀ ಜಾತಕ, ಬಹಳ ವಿಶೇಷ. ಅದಕ್ಕೋಸ್ಕರ ಇಂಥದ್ದೆಲ್ಲ ಸಂದರ್ಭ ಬಂದಾಗ ನಾವು ಬಹಳ ಜಾಗರೂಕರಾಗಿರ್ಬೇಕಾದಂತಹ ಅನಿವಾರ್ಯತೆ ಉಂಟು. ಅಂದ್ರೆ ರಾ ಯಾವಾಗ ಮಾಂದಿ ಆಕ್ಟಿವೇಟ್ ಆಗ್ತಾನೆ, ಮೇ ಬಿ ಆ ಸಂದರ್ಭದಲ್ಲಿ ಆತ ಬಹಳಷ್ಟು ವಿಶೇಷ ರೀತಿಯಲ್ಲಿ ನಮಗೆ ತೊಂದರೆಗಳನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆ ಉಂಟು. ಹೇಗೆ ಆಕ್ಟಿವೇಟ್ ಆಗ್ತಾನೆ ಅದನ್ನು ಆಲ್ರೆಡಿ ತೋರಿಸ್ಕೊಟ್ಟಿದ್ದೇನೆ, ಒಮ್ಮೆ ಹೋಗಿ ನೋಡ್ಕೊಳ್ಳಿ, ಮತ್ತೆ ನಿಮ್ಗೆ ಕ್ಲಾರಿಟಿ ಬರ್ಲಿಕ್ಕೆ ಶುರುವಾಗುತ್ತೆ. ಇದೊಂದು ಭಯಂಕರ ಜಾತಕ, ಓಕೆನಾ. ಹದಿನಾರನೇ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ, ಇದು ಸ್ತ್ರೀ ಜಾತಕ. ಮಾಂದಿ ಯಾವ ರೀತಿ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡೋದು ಗೊತ್ತಾಗುತ್ತೆ ನಿಮ್ಗೆ, ಓಕೆನಾ. ಕರ್ಕ ಲಗ್ನದ ಜಾತಕ, ಕರ್ಕಾಟಕ ಲಗ್ನ, ಓಕೆ, ಸ್ತ್ರೀ ಜಾತಕ. ಮಾಂದಿ ಲಗ್ನಕ್ಕೆ ಹನ್ನೆರಡನೇ ಮನೆಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ, ಓಕೆನಾ. ಮಾಂದಿ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಓಕೆನಾ. ಮಾಂದಿ ಬಹಳ ಸ್ಪೀಡ್ ಆತ, ಬೆಳಿಗ್ಗೆ ಒಂದು ರಾಶಿಯಲ್ಲಿ ಇರ್ತಾನೆ, ಸಂಜೆ ಮತ್ತೊಂದು ರಾಶಿಯಲ್ಲಿ ಇರ್ತಾನೆ. ಅದಕ್ಕೋಸ್ಕರ ಮಾಂದಿ ಇದರಲ್ಲಿ ಹನ್ನೆರಡನೇ ಮನೆ, ಅದರ ರಾಶಿಯಾಧಿಪತಿ ಯಾರು? ಬುಧ. ಆತ ಏನ್ ಮಾಡ್ತಾನೆ, ಐದನೇ ಮನೆಗೆ ಕನೆಕ್ಟ್ ಆಗಿದ್ದಾನೆ, ಫಿಫ್ತ್ ಹೌಸ್ಗೆ ಕನೆಕ್ಟ್ ಆಗಿದ್ದಾನೆ, ಓಕೆನಾ. ಇವ್ರಿಗೆ ನೋಡಿ, ಇವ್ರಿಗೆ ಬುಧ ಪಂಚಮದಲ್ಲಿದ್ದಾನೆ, ವೃಶ್ಚಿಕ ರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿ ವೃಶ್ಚಿಕ ರಾಶಿಯಲ್ಲಿದ್ದಾನೆ ಬುಧ. ಆನಂತರ ಗುರುದಶೆ ಶುಕ್ರ ಭುಕ್ತಿ ಬುಧನ ಪ್ರತ್ಯಾಂತರ ಭುಕ್ತಿ, ನೋಡಿ ಇಲ್ಲಿ ಉಂಟು ಗುರುದಶೆ ಶುಕ್ರ ಭುಕ್ತಿ ಬುಧನ ಪ್ರತ್ಯಾಂತರ ಭುಕ್ತಿ ಈಗ ನಡೀತಾ ಉಂಟು, ಓಕೆ. ಈ ಸಂದರ್ಭದಲ್ಲಿ ತನಗಿಂತ ಹನ್ನೆರಡು ವರ್ಷ ದೊಡ್ಡ ಗಂಡಸಿನ ಜೊತೆಗೆ ಪ್ರೀತಿ, ಆತನನ್ನೇ ಮದುವೆ ಆಗ್ತಾನೆ ಅಂತ ವಿಪರೀತ ಹಠ, ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ತನಗಿಂತ ಹನ್ನೆರಡು ವರ್ಷ ದೊಡ್ಡ ಗಂಡಸಿನ ಜೊತೆಗೆ ಪ್ರೀತಿ, ಅವನಿಗೆ ಎಲ್ಲೋ ಇಪ್ಪತ್ತೆಂಟು ವರ್ಷ, ಇವ್ರಿಗೆ ಹದಿನಾರು ವರ್ಷ, ಇನ್ನು ಮೈನಾರಿಟಿ, ಏನು ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಅವನನ್ನೇ ಪ್ರೀತಿ ಮಾಡ್ತೇನೆ, ನೀವು ನಾನು ಇಲ್ಲ ಅಂತ ನನಗೆ ಬರೆದುಕೊಡಿ, ನಿಮ್ಗೆ ಸಂಬಂಧ ನನಗೂ ಸಂಬಂಧ ಇಲ್ಲದ ಬರೆದುಕೊಡಿ, ತಂದೆ ತಂದೆ ತಾಯಿಗೆ ಹೇಳುವುದು, ನನಗೆ ನಿಮ್ಗೆ ನನಗೆ ಬರೆದುಕೊಡಿ ನೀವು, ಆ ನಿಮ್ಗೂ ನಮ್ಗೆ ಸಂಬಂಧ, ನಾನು ಅವನ ಜೊತೆ ಹೊರಟೋಗ್ತೇನೆ. ಈ ವಯಸ್ಸಲ್ಲಿ ನೋಡಿ ಮಾಂದಿ ಯಾವ ರೀತಿ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡಿದ್ದಾನೆ ಅಲ್ವಾ, ಅರ್ಥ ಆಗುತ್ತಾ ನಿಮ್ಗೆ? ಅವನಿಲ್ಲದೆ ಬದುಕುವುದಿಲ್ಲ, ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ತಂದೆ ತಾಯಿಗೆ ಬೆದರಿಕೆ. ಒಟ್ಟಾರೆ ಹನ್ನೆರಡರ ಮಾಂದಿ ಹಾಗೂ ರಾಶ್ಯಾಧಿಪತಿ ಬುಧನಿಂದ ವಿಪರೀತ ತೊಂದರೆಗಳು, ಮಾನಸಿಕ ಹಿಂಸೆ ಜಾತಕಗಳಿಗೂ ಮನೆಯವರಿಗೂ.
ಬುಧ ಏನ್ ಮಾಡ್ತಾನೆ ಅಂದ್ರೆ ಸಣ್ಣ ವಯಸ್ಸಿನಲ್ಲಿನೇ ಅನುಭವ ಮಾಡ್ ಮಾಡಿಸ್ತಾನೆ. ಬುಧ ಎಲ್ಲಿದ್ದಾನೋ ಅಲ್ಲಿ ಅನುಭವ ಮಾಡಿಸೇ ಮಾಡಿಸ್ತಾನೆ. ಓಕೆನಾ? ಈಗ ಬುಧ ಎಂಟನೇ ಮನೆಯಲ್ಲಿದ್ದ ಇದ್ದಾನೆ ಅಂದಾಗ ಸಣ್ಣ ವಯಸ್ಸಿನಲ್ಲಿ ಸೆಕ್ಷುವಾಲಿಟಿಯಲ್ಲಿ ನಿಮ್ಗೆ ಅನುಭವನ ಕ್ರಿಯೇಟ್ ಮಾಡ್ತಾನೆ. ಐದನೇ ಮನೆಯಲ್ಲಿದ್ದಾಗ ಪ್ರೀತಿ ಪ್ರೇಮದ ಅನುಭವನ ಕ್ರಿಯೇಟ್ ಮಾಡ್ತಾನೆ. ಏಳನೇ ಮನೆಯಲ್ಲಿದ್ದಾಗ ಪಾರ್ಟ್ನರ್ಶಿಪ್ನ ಅನುಭವನ ಕ್ರಿಯೇಟ್ ಮಾಡ್ತಾನೆ. ಏಳನೇ ಮನೆಯಲ್ಲಿ ಬುಧ ಬಂದಾಗ ಬಹಳ ಬೇಗನೆ ಮದುವೆ ಆಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ಜಾಸ್ತಿ. ಏಳನೇ ಮನೆಯಲ್ಲಿ ಬುಧ, ಆ ಸಪ್ತಮಾಧಿಪತಿ ಜೊತೆಗೆ ಬುಧ ಅಥವಾ ಈ ರೀತಿ ಎಲ್ಲ ಬಂದಾಗ ಎಲ್ಲೋ ಒಂದ್ ಕಡೆ ಇದು ತೊಂದರೆಗಳನ್ನ ಕ್ರಿಯೇಟ್ ಮಾಡೋ ಸಾಧ್ಯತೆಗಳು ತೀರಾ ಜಾಸ್ತಿ. ನೋಡಿ, ನಾವು ಮೈಯೆಲ್ಲ ಕಣ್ಣಾಗಿರ್ಬೇಕಾಗುತ್ತೆ ಈಗಿನ ಕಾಲದಲ್ಲಿ, ಅದು ಕೂಡ ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ ಜಾತಕ ಎಲ್ಲ ಏನಾಗುತ್ತೆ ಅಂದ್ರೆ ನಿಮ್ಗೆ ಸ್ವಲ್ಪ ಅವೇರ್ನೆಸ್ ಅನ್ನ ಕೊಡುತ್ತೆ ಅಂತ ನನ್ನದೊಂದು ಭಾವನೆ. ಅದಕ್ಕೋಸ್ಕರ ನೀವು ನಿಮ್ಮ ನಿಮ್ಮ ಜಾತಕಗಳನ್ನ ನೋಡ್ಕೊಂಡಾಗ ನಿಮ್ಗೆ ಅವೇರ್ನೆಸ್ ಬರುತ್ತೆ, ಮಕ್ಕಳ ಜಾತಕ ನೋಡ್ಕೊಂಡು ನಿಮ್ಗೆ ಸ್ವಲ್ಪ ಅವೇರ್ನೆಸ್ ಉಂಟಾಗುತ್ತೆ. ಅದಕ್ಕೋಸ್ಕರ ಇದನ್ನ ನಾನು ಕೊಟ್ಟಿರ್ತೇನೆ ಅನ್ನೋದು ಅನ್ಯತಾ ಏನೂ ಇಲ್ಲ. ಈಗ ಮಾಂದಿಯ ಒಂದು ಪ್ರಭಾವ ಗೊತ್ತಾಯ್ತಾ ನಿಮ್ಗೆ? ನೋಡಿ, ಮಾಂದಿಯ ರಾಶಿಯಾಧಿಪತಿ ಪಂಚಮದಲ್ಲಿ ಸಿರುಕೊಂಡು ಹೇಗೆ ಹನ್ನೆರಡನೇ ಮನೆಯಲ್ಲಿ ಮಾಂದಿ ಇದ್ದಾನೆ, ಅದರ ರಾಶಿಯಾಧಿಪತಿ ಹೇಗೆ ಆಕ್ಟಿವೇಟ್ ಆದ, ಹೇಗೆ ಬುಧ ಇಲ್ಲಿದ್ದಾನೆ ನೋಡಿ ಅಂತರ್ಭುಕ್ತಿಯಲ್ಲಿ. ಓಕೆ, ಹೇಗೆ ಆಕ್ಟಿವೇಟ್ ಆದ, ಹೇಗೆ ತೊಂದರೆ ಕೊಡ್ತಾ ಇದ್ದಾನೆ. ಸೊ ಇದು ನಾವು ಕೂಡ ಇದನ್ನ ನೋಡಿರುವಂತದ್ದು. ಸೊ ನಿಮ್ಗೆ ಇದರ ವಿಷಯ ಗೊತ್ತಾಯ್ತು ಅಂತ ಇಟ್ಕೊಳ್ತೇನೆ, ಬಹಳ ಫೇವರೇಬಲ್ ಆಗುತ್ತೆ. ಸ್ವಲ್ಪ ಕಲ್ತ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ನಿಮ್ಗೆ ಅರ್ಥ ಆಗುತ್ತೆ ಮಾಂದಿಯ ವಿಶೇಷತೆ ಏನುಂಟು ಅಂತ. ಇಲ್ಲೊಂದು ಜಾತಕ ಇದೆ ನೋಡಿ. ಈ ಜಾತಕದಲ್ಲಿ ಬಹಳ ವಿಶೇಷವಾಗಿ ಶನಿ ದಶೆ ಶುಕ್ರ ಭುಕ್ತಿಯಲ್ಲಿ ಮರಣ. ನೋಡಿ, ಇವ್ರಿಗೆ ಮದುವೆನೇ ಆಗ್ತಾ ಇರ್ಲಿಲ್ಲ, ಮದುವೆ ಆಗ್ತಾ ಇರ್ಲಿಲ್ಲ ಆಗ್ತಾ ಇರ್ಲಿಲ್ಲ ಆಗ್ತಾ ಇರ್ಲಿಲ್ಲ, ತೊಂದರೆ ತೊಂದರೆ ತೊಂದರೆ, ಏನು ಅಡೆತಡೆಗಳು. ಓಕೆ, ಕೊನೆಗೆ ಏನಾಯ್ತು, ಶುಕ್ರ ಭುಕ್ತಿ ಬಂತು. ಓಕೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶುಕ್ರ ಭುಕ್ತಿ ಬಂತು. ಶುಕ್ರ ಭುಕ್ತಿ ಬಂದಾಗ ಏನಾಯ್ತು, ಮದುವೆ ಆಯ್ತು. ಓಕೆ, ಶುಕ್ರ ಶುಕ್ರ ಯಾರು ಕಳತ್ರಕಾರಕ, ಮದುವೆ ಮಾಡಿಸಿದ. ಬಟ್ ಶುಕ್ರ ಎಲ್ಲಿದ್ದಾನೆ ನೋಡಿ, ಶುಕ್ರ ಹನ್ನೆರಡನೇ ಮನೆಯಲ್ಲಿ ಮಾಂದಿ ಜೊತೆಗಿದ್ದಾನೆ. ಅಬ್ಬಾ ಅಲ್ವಾ, ಮಾಂದಿ ಜೊತೆಗಿದ್ದಾನೆ. ಮಾಂದಿನೂ ಆಕ್ಟಿವೇಟ್ ಆದ ಆ ಸಮಯದಲ್ಲಿ, ಶುಕ್ರ ಭುಕ್ತಿಯಲ್ಲಿ ಮಾಂದಿ ಆಕ್ಟಿವೇಟ್ ಆದ. ಓಕೆ, ಶುಕ್ರ ಏನ್ ಮಾಡ್ತಾನೆ, ನೇರವಾಗಿ ಆರನೇ ಮನೆ ನೋಡ್ತಾನೆ. ಆರನೇ ಮನೆ ಅಧಿಪತಿ ಗುರು ಏನ್ ಮಾಡ್ತಾನೆ, ವಕ್ರಿಯಾಗಿ ಸಪ್ತಮದಲ್ಲಿದ್ದಾನೆ, ಮತ್ತೆ ಆರನೇ ಮನೆಗೇನೆ ಹೋಗ್ತಾ ಇದ್ದಾನೆ. ಸೊ ಇವ್ರಿಗೇನಾಯ್ತು, ಮದುವೆಯಾಗಿ ಆರು ತಿಂಗಳಾಗುವಾಗಲೇ ಲಿವರ್ ಪ್ರಾಬ್ಲಮ್ ಆಯ್ತು, ಲಿವರ್ಗೆ ಸಮಸ್ಯೆ ಕ್ರಿಯೇಟ್ ಆಯ್ತು. ಓಕೆ, ಲಿವರ್ಗೆ ಸಮಸ್ಯೆ ಕ್ರಿಯೇಟ್ ಆಯ್ತು. ಅದು ವಿಕೋಪಕ್ಕೆ ಹೋಗಿ ಎರಡ್ ಸಾವಿರದ ಇಪ್ಪತ್ತರಲ್ಲಿನೇ ಮದುವೆಯಾಗಿ ಆರು ತಿಂಗಳಲ್ಲೇ ಮರಣ ಆಯ್ತು, ತೊಂದರೆ ಆಯ್ತು. ನೋಡಿ, ಇದು ಪುರುಷ ಜಾತಕ, ತುಲಾ ಲಗ್ನ, ತುಲಾ ಲಗ್ನ ಜಾತಕ. ಲಗ್ನಾಧಿಪತಿ ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದಾನೆ ಮಾಂದಿ ಜೊತೆಗೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮದುವೆ ಆಯ್ತು. ಹನ್ನೆರಡನೇ ಮನೆಯಲ್ಲಿ ಶುಕ್ರನ ಜೊತೆಗೆ ಮಾಂದಿಯ ಪರಿಣಾಮ ಹಾಗೂ ಸಪ್ತಮದಲ್ಲಿ ರೋಗಾಧಿಪತಿ ವಕ್ರ ಗುರುವಿನ ಪರಿಣಾಮದಿಂದಾಗಿ ಲಿವರ್ ಸಮಸ್ಯೆ ಆಯ್ತು. ಓಕೆ, ಗುರು ಲಿವರ್ಗೆ ತೊಂದರೆ ಕೊಡುವಂಥದ್ದು ವಿಶೇಷವಾಗಿ. ಯಾವುದೇ ವೈದ್ಯಕೀಯ ಉಪಚಾರ ಫಲಿಸದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಹಲೋಕ ತ್ಯಜಿಸಬೇಕಾಯ್ತು. ಶುಕ್ರನ ಜೊತೆ ಮಾಂದಿಯ ಪರಿಣಾಮ ಇದಾಗಿರ್ತದೆ ಅಲ್ವಾ. ನೋಡಿ, ಒಂದು ಒಂದಂತೂ ನೆನ್ಪಿಟ್ಕೊಳ್ಳಿ, ದಯವಿಟ್ಟು ಅಪಾರ್ಥ ಮಾಡ್ಕೋಬೇಡಿ. ಆ ಎಲ್ಲರಿಗೂ ಹೀಗೆ ಆಗುತ್ತಂತ ನಾನಂತೂ ಹೇಳುವುದಿಲ್ಲ, ಓಕೆನಾ. ಬಟ್ ನಮ್ಮ ಒಂದು ಪ್ರಿಕಾಷನ್ ಏನಿದೆ, ನಮ್ಮ ಒಂದು ಜಾಗೃತೆ ಏನಿದೆ, ಅದು ನಮ್ಮಲ್ಲಿ ಇರ್ಬೇಕಾಗುತ್ತೆ. ಈಗ ನೀವೊಬ್ರು ಬಹಳ ದೈವಿಕ ರೀತಿಯಲ್ಲಿ ಮುಂದುವರಿಯುವವರು, ಒಂದು ದೈವಿಕತೆ ನಿಮ್ಮಲ್ಲಿದೆ, ಒಂದು ಪೇಷನ್ಸ್ ನಿಮ್ಮಲ್ಲಿದೆ, ಒಂದು ತಾಳ್ಮೆ ನಿಮ್ಮಲ್ಲಿದೆ, ಒಂದು ಸಹನೆ ನಿಮ್ಮಲ್ಲಿದೆ, ಎಲ್ಲವರನ್ನು ಎಲ್ಲರನ್ನು ಗೌರವಿಸುವಂತ ಒಂದು ಗುಣ ನಿಮ್ಮಲ್ಲಿದೆ, ದೈವ ದೇವರಲ್ಲಿ ಭಕ್ತಿ ಇದೆ, ತಂದೆ ತಾಯಿ ಮೇಲೆ ಗೌರವ ಇದೆ, ತಂದೆ ತಾಯನ್ನ ಪ್ರೀತಿ ಆಧಾರಗಳಿಂದ ನೋಡ್ಕೊಳ್ತೀರಾ, ಹಿರಿಯರನ್ನ ಗೌರವಿಸ್ತೀರಾ ಅಂದಾಗ ಜಾತಕದಲ್ಲಿ ಯಾವುದೇ ರೀತಿಯ ಬ್ಯಾಡ್ ಇಂಪ್ಯಾಕ್ಟ್ ಕೂಡ ಇಂಪ್ಯಾಕ್ಟ್ ಇದ್ರೂ ಕೂಡ ಅದು ಅಷ್ಟು ಸುಲಭದಲ್ಲಿ ಅಟ್ಯಾಕ್ ಆಗಲ್ಲ. ಸೊ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರೆ ನಿಮ್ಮ ಒಳ್ಳೆಯ ಕೆಲಸ ಕಾರ್ಯಗಳು ಅಲ್ಲಿ ಕೆಟ್ಟದು ಆಗುವುದನ್ನು ತಡೆ ಹಿಡಿಯಲ್ಪಡುತ್ತೆ ಅಲ್ವಾ. ಸೊ ಇದು ಒಂದು ಪರಿಸ್ಥಿತಿ ಇರ್ತದೆ. ಇನ್ನು ಆ ನಮ್ಮ ಕರ್ಮನೇ ಹಾಗೆ, ಏನು ಮಾಡ್ಲಿಕ್ಕೆ ಆಗಲ್ಲ, ತುಂಬಾನೇ ತೊಂದರೆ ಆಯ್ತು. ಸೊ ಮೇ ಬಿ ಅದು ಕರ್ಮಕ್ಕೆ ಸಂಬಂಧಪಟ್ಟದ ಫಲಗಳು. ಬಟ್ ನಾನು ಹೇಳಿದಂತ ಈ ಒಂದು ವಿಚಾರಧಾರೆಗಳು ನಿಮ್ಮಲ್ಲಿ ಉಂಟು ಅಂತಾದಾಗ ಅದು ಮಾಂದಿನೋ, ರಾಹುನೋ, ಕೇತುನೋ ಅಥವಾ ಯಾವುದೇ ರೀತಿಯ ಬ್ಯಾಡ್ ಕಾಂಬಿನೇಷನೋ ನಿಮ್ಗೆ ಅದು ಯಾವ ಮಟ್ಟದಲ್ಲಿ ತೊಂದರೆ ಕೊಡ್ಬೇಕೋ ನನ್ನ ಲೆಕ್ಕದಲ್ಲಿ ಆ ಮಟ್ಟದಲ್ಲಿ ಅದು ತೊಂದರೆ ಕೊಡುವ ಸಾಧ್ಯತೆಗಳು ತೀರಾ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮ್ಗೆ ಮಾಂದ್ಯ. ನೋಡಿ, ಇದು ಸಾಧಾರಣ ಮಟ್ಟಿಗೆ ನಾನು ವಿವರಣೆ ನೀಡಿದ್ದೇನೆ, ಇದಕ್ಕಿಂತಲೂ ಬೇಕಾದಷ್ಟು ವಿವರಣೆಗಳನ್ನ ನಾವು ಕೊಡ್ತಾ ಹೋಗ್ಬೋದು, ತೊಂದರೆ ಇಲ್ಲ. ಆ ಬಟ್ ವಿಡಿಯೋ ಲೆಂತ್ ಆದಾಗ ಯಾರು ಅದನ್ನು ನೋಡೋಕೆ ಇಷ್ಟಪಡಲ್ಲ, ಅದಕ್ಕೋಸ್ಕರ ಒಂದು ತಕ್ಕ ಮಟ್ಟಿಗೆ ಕೊಟ್ಟಿದ್ದೇನೆ, ಪರವಾಗಿಲ್ಲ. ದಯವಿಟ್ಟು ನೋಡಿ ಅದನ್ನ, ನಿಮ್ಮ ಒಂದು ಅಮೂಲ್ಯವಾದಂತಹ ಕಮೆಂಟ್ ಅನ್ನ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿ. ಒಂದೇ ಒಂದು ನಿಮ್ಗೆ ಪ್ರಿಕಾಷನ್ ಅಥವಾ ಒಂದೇ ಒಂದು ನಿಮ್ಗೆ ಆ ನನ್ನಿಂದ ತಿಳಿ ಹೇಳಿ ಅಲ್ಪ, ದಯವಿಟ್ಟು ಬಂದು ಬುದ್ಧಿ ಹೇಳ್ಬೇಡಿ ಆಯ್ತಾ. ದೊಡ್ಡ ನಮಸ್ಕಾರ ನಿಮಗೆ. ನಮ್ಗೆ ಬುದ್ಧಿ ಹೇಳಲಿಕ್ಕೆ ನಮ್ಮ ಗುರುಗಳಿದ್ದಾರೆ, ತೊಂದರೆ ಇಲ್ಲ, ಅವ್ರು ಹೇಳ್ತಾರೆ. ಇಲ್ಲ ಅಂದ್ರೆ ಬಂದು ಏನ್ ಗೊತ್ತಾ, ನೀವು ಇಷ್ಟೆಲ್ಲ ವಿವರಣೆ ಕೊಡಬಾರ್ದಿತ್ತು, ನೀವು ಇಷ್ಟೇ ಮಾತಾಡ್ಬೇಕಿತ್ತು, ನಮ್ಗೆ ಇಷ್ಟನ್ನೇ ನೋಡ್ಲಿಕ್ಕೆ ಸಮಯ, ನಮ್ಗೆ ಬೇರೆ ಸಮಯ. ಏ ನಾನೇನು ಕರ್ದಿದ್ನ ನಿಮ್ಮನ್ನ ನೋಡ್ಲಿಕ್ಕೆ? ನಾನೇನ್ ಕರ್ದ್ನ? ಬನ್ನಿ ಬನ್ನಿ ನನ್ನ ಯೂಟ್ಯೂಬ್ ಚಾನಲ್ ನೋಡಿ ಅಲ್ವಾ, ನಾನೇನು ಕರ್ದ್ನ? ನಿಮ್ಗೆ ಸಮಯ ಇಲ್ಲ ಅಥವಾ ಯೂಟ್ಯೂಬ್ಗೆ ಬರಬೇಡಿ, ನಿಮ್ಮ ಕೆಲಸ ಮಾಡಿ, ಇದನ್ನು ಯಾವ ನೋಡ್ಬೇಕಂತ ಅಗತ್ಯ ಇಲ್ಲ. ಇದೇನು ನಿಮ್ಗೆ ಅನ್ನ ಕೊಡುವಂತದ್ದಂತೂ ಖಂಡಿತ ಅಲ್ಲ, ನಿಮ್ಗೆ ಅನ್ನ ಕೊಡುವಂತದ್ದನ್ನ ಮಾಡಿ, ನನ್ಗೆ ಬಂದು ಕಮೆಂಟ್ ಹಾಕ್ಬೇಡಿ. ಓಕೆ, ಅರ್ಥ ಆಗುತ್ತಾ ನಿಮ್ಗೆ? ನನಗೆ ಒಂದು ಕಮೆಂಟ್ ಹಾಕೋದು ಬೇಡ ಅಲ್ವಾ, ನಮ್ಗೆ ಸಮಯ ಇಲ್ಲ, ನೀವು ಅದೆಲ್ಲ ಹೇಳ್ಬಾರ್ದಿತ್ತು, ಇದನ್ನು ಮಾತ್ರ ಹೇಳ್ಬೇಕಿದೆ, ನಿಮ್ಗೆ ಬೇಕಾದನ್ನೇ ಹೇಳ್ಬೇಕಾದ್ರೆ ನೀವು ನನ್ನಲ್ಲಿಗೇನೆ ಬರ್ಬೇಕು ತಾನೇ, ಅವಾಗ ನಾನು ನಿಮ್ಗೆ ಬೇಕಾದಂತ ಹೇಳ್ಬೋದು, ರೈಟ್ ತಾನೆ? ಓಕೆನಾ? ಇಲ್ಲಿ ಎಲ್ಲರಿಗೆ ಬೇಕಾದಂತ ಅದೊಂದು ಬಿಟ್ಟು ಬಾಕಿ ನಿಮ್ಮ ಒಂದು ಅಮೂಲ್ಯವಾದ ನೋಡಿ, ನೀವು ಒಂದು ಒಳ್ಳೆ ಸಲಹೆ ಕೊಟ್ಟಾಗ ನಾನು ಅದನ್ನು ಸ್ವೀಕಾರ ಮಾಡಲಿಕ್ಕೆ ರೆಡಿ ಇದ್ದೇನೆ. ಬಟ್ ಅಂತಹ ಒಂದು ಆ ತುಂಬಾನೇ ಏನೋ ನನಗೆ ದೊಡ್ಡ ಮಟ್ಟಿಗೆ ಬಂದು ಸಲಹೆ ಕೊಡೋರು, ನೀವು ಅದು ಹೇಳ್ಬಾರ್ದಿತ್ತು, ಇದು ಹೇಳ್ಬಾರ್ದಿತ್ತು, ಏನ್ ನಮ್ಗೆ ಗೊತ್ತಾಗುತ್ತಾ ಅದು ಹೇಳ್ಬಾರ್ದು ಇದು ಹೇಳ್ಬಾರ್ದು ಅಂತ? ನಿಮ್ಗೆ ಏನು ಇಷ್ಟ ಆಗುತ್ತೆ ಅಂತ ನನ್ಗೆ ಗೊತ್ತಾಗುತ್ತಾ? ನೀವು ನನ್ನ ಬಳಿ ಬಂದಾಗ ಗೊತ್ತಾಗುತ್ತೆ, ಓಕೆನಾ? ಸೊ ಅದೊಂದು ಬಿಟ್ಟು ಬಾಕಿ ಕಮೆಂಟ್ ಹಾಕಿ, ಏನು ತೊಂದರೆ ಇಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಒಂದಷ್ಟು ಜನರ ಜೊತೆಗೆ ಇದನ್ನ ಶೇರ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ತುಂಬಾ ತುಂಬಾ ಫೇವರೇಬಲ್ ಆಗುತ್ತೆ. ಆ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುವಂತ ಹೊತ್ತಾಗಿದೆ. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಮ್ಮ ಮಾರ್ಚ್ ಮೂರನೇ ತಾರೀಕು ನಡೆಯುವಂತಹ ವಾಸ್ತು ಕ್ಲಾಸಿಗೆ ದಯವಿಟ್ಟು ಇಷ್ಟವುಳ್ಳವರು ಬಂದು ಸೇರ್ಕೊಳ್ಳಿ, ಆಸಕ್ತಿದಾಯಕರು ಬಂದು ಸೇರ್ಕೊಳ್ಳಿ. ಅದರ ಒಂದು ಆ ಏನು ವಿವರಣೆ ಉಂಟು ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೇನೆ, ದಯವಿಟ್ಟು ಅಲ್ಲಿಂದ ಓದಿ ಅದಕ್ಕೆ ಫೋನ್ ಮಾಡಿ ನಿಮ್ಮ ಸೀಟನ್ನು ಹಿಂದೆ ಕನ್ಫರ್ಮ್ ಮಾಡಿ ಅಂತ ಬಹಳ ಫೇವರಬಲ್ ಆಗುತ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.